ಇದೇ ವಿಂಡೋವನ್ನ ನಾವು ಹೊರಭಾಗದಲ್ಲಿರುವಂತಹ ಶೋರೂಮ್ ಅಲ್ಲಿ ಹೋಗಿ ತಗೊಂಡ್ವಿ ಅಂತ ಹೇಳಿದ್ರೆ ಅಲ್ಲಿ ನಾವು ಅದರ ಎಷ್ಟು ರೇಟ್ ಹೇಳ್ತೀವಿ ಅಷ್ಟು ಕೊಡಬೇಕಾಗುತ್ತೆ. ಬಟ್ ಇಲ್ಲಿ ಎಷ್ಟು ಕಡಿಮೆ ರೇಟಿಗೆ ಬರ್ತದೆ ಅಂತ ಹೇಳುವಂಥದ್ದು ನಮಗೆ ಇಲ್ಲಿ ಬಂದಾಗ ನಮಗೆ ಗೊತ್ತಾಗುತ್ತೆ. ನಮ್ಮ ಕನಸಿನ ಮನೆಗೆ ಬೇಕಾಗಿರುವಂತಹ ಯಾವುದೇ ರೀತಿಯ ವಿಂಡೋಸ್ಗಳಾಗಿರ್ಬೋದು, ಡೋರ್ಸ್ಗಳಾಗಿರ್ಬೋದು, ಇಲ್ಲಿ ಬಂದು ತಕೊಂಡ್ರೆ ಬಹಳ ಕಡಿಮೆ ರೇಟಿಗೆ ಸಿಗ್ತಾ ಇದೆ. ನೂರು ರೂಪಾಯಿ ಔಟ್ ಸೈಡ್ ಅಲ್ಲಿ ನಾವು ತಕೊಂಡ್ರೆ ಇಲ್ಲಿ ಐವತ್ತು ರೂಪಾಯಿ ತಗೊಳ್ಬೋದು.
ಐವತ್ತು ರೂಪಾಯಿಗೆ ಸಿಗ್ತದೆ ಸರ್.
ಸಿಕ್
ನಾವು ಟ್ರೇಡಿಂಗ್ ಮಾಡೋದಿಲ್ಲ, ನಾವು ಇಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡೋದ್ರಿಂದ ನಮಗೆ ಕಸ್ಟಮರ್ಗೆ ಕಮ್ಮಿಯಲ್ಲಿ ಕೊಡಲಿಕ್ಕೆ ಸಾಧ್ಯವಾಗ್ತದೆ. ನಮ್ಮ ಮತ್ತು ಅವರ ರೇಟಿಗೆ ಉಂಟಲ್ಲ, ಕರೆಕ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ವ್ಯತ್ಯಾಸ ಇದೆ. ಕಸ್ಟಮರ್ ನಮ್ಮದು ಬಂದು ಹೇಳಿದ್ದಾರೆ, ನಾನು ಈ ಇಲ್ಲಿಂದ ನಾವು ಪರ್ಚೇಸ್ ಮಾಡಿ ನಾವು ಇಷ್ಟು ಕೊಟ್ಟಿದ್ದೇವೆ, ನಿಮ್ಮಲ್ಲಿ ಅದೇ ವಿಂಡೋ ನಮಗೆ ಅರ್ಧ ಬೆಲೆಯಲ್ಲಿ ಸಿಕ್ಕಿದೆ ಅಂತ. ನಾವು ಇಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡೋದ್ರಿಂದ ನಮಗೆ ಪ್ರೈಸಲ್ಲಿ ಕಾಂಪೀಟ್ ಮಾಡಲಿಕ್ಕೆ ಆಗ್ತದೆ, ಪ್ರೈಸ್ ಚೀಪ್ ಕೂಡ ಕೊಡಲಿಕ್ಕೆ ಆಗ್ತದೆ.
ಹೌದು.
ಕಸ್ಟಮರ್ಗೆ ಕೂಡ ನಾವು ಹೇಳ್ತೇವೆ, ನೀವು ನಮ್ಮಲ್ಲಿ ಬರುವ ಮುಂಚೆ ನೀವು ಮಾರ್ಕೆಟಲ್ಲಿ ಪ್ರೈಸ್ ಚೆಕ್ ಮಾಡಿ ಮಾಡಿ ಬನ್ನಿ, ಮತ್ತು ನಮ್ಮ ಪ್ರೈಸ್ ಕೂಡ ನೋಡಿ. ನಾವು ಇಲ್ಲಿ ಬಂದು ನಾವು ಈ ಸಿಸ್ಟಮ್ ಅಲ್ಯೂಮಿನಿಯಂ ಮಂಗಳೂರಲ್ಲಿ ಮಾಡೋದು ನಾವು ಒಂದು ನಮ್ಮ ಈ ಸಂಸ್ಥೆ ಮಾತ್ರ. ಬೇರೆಯವರು ಮಾಡ್ತಾರೆ ಅದು, ಯಾಕಂದರೆ ಟ್ರೇಡಿಂಗ್ ಮಾಡೋದು ಅವರು ಬಾಂಬೆಯಿಂದ ಬ್ಯಾಂಗ್ಳೂರಿಂದ ತರಿಸಿ ಆರ್ಡರ್ ಕೊಟ್ಟು ತರಿಸಿ ಇಲ್ಲಿ ಫಿಕ್ಸ್ ಮಾಡೋದು. ಆದರೆ ನಮ್ಮ ಸಂಸ್ಥೆ ಹಾಗೆಲ್ಲ, ಅವರಿಗೆ ಇಪ್ಪತ್ತು ವರ್ಷ ಸರ್ವಿಸ್ ಕೂಡ ಕೊಡ್ತಾ ಇದ್ದೇವೆ, ಗ್ಯಾರಂಟಿ ಕೂಡ ಕೊಡ್ತೇವೆ.
ಓ,
ಮತ್ತು ನಾವು ಅವರಿಗೆ ಹತ್ತು ವರ್ಷ ಫ್ರೀ ಸರ್ವಿಸ್ ಕೂಡ ಕೊಡ್ತಿದ್ದೇವೆ. ಹಾರ್ಡ್ವೇರ್ಗೆ ಐದು ವರ್ಷ ಕೊಡ್ತಾ ಇದ್ದೇವೆ.
ಯೂರೋ ಸಿಸ್ಟಮ್ ಅಲ್ಯೂಮಿನಿಯಂ ಹಾಗೆಯೇ new ideal U P V C ಮೂಲಕ ಮಂಗಳೂರಿನ ಫ್ಯಾಕ್ಟರಿಯಲ್ಲಿ ತಯಾರಾಗುವಂತಹ ವಿಂಡೋಸ್ಗಳು, ಡೋರ್ಗಳು ನಮ್ಮಿಷ್ಟದ ಆಯ್ಕೆಯಂತೆ ನಮಗೆ ಸಿಗ್ತಾ ಇದೆ. ನಾವು ಆರ್ಡರ್ ಅನ್ನು ಕೊಟ್ಟ ನಂತರ ಇದೇ ಫ್ಯಾಕ್ಟರಿಯಲ್ಲಿ ತಯಾರಾಗಿ ಬಹಳಷ್ಟು ಕಡಿಮೆ ದರಕ್ಕೆ ಸಿಗುವಾಗ ಇನ್ಯಾಕೆ ತಡ, ಪೂರ್ತಿ ವಿಡಿಯೋ ನೋಡಿ ಮುಂದುವರಿಯಿರಿ. ಎಲ್ರಿಗೂ ನಮಸ್ಕಾರ. ನಾನಿವತ್ತು ಮಂಗಳೂರಿನಲ್ಲಿದ್ದೇನೆ. ನೀವು ಹೊಸದಾಗಿರುವಂತಹ ಮನೆ ಅಥವಾ ಸಂಸ್ಥೆ ಅಥವಾ ಯಾವುದೇ ಕಚೇರಿಯನ್ನ ನೀವು ಪ್ರಾರಂಭ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ ಅದಕ್ಕೆ ಬೇಕಾಗಿರುವಂತಹ ಫರ್ನಿಚರ್ಗಳ ಬಗ್ಗೆ ಸಾಕಷ್ಟು ಯೋಚನೆಗಳನ್ನ ಮಾಡೇ ಮಾಡ್ತೀರಾ. ವಿಂಡೋ ಆಗಿರ್ಬೋದು, ಡೋರ್ ಆಗಿರ್ಬೋದು, ಈ ಫ್ಯಾಕ್ಟರಿಯಲ್ಲೇ ರೆಡಿ ಆಗುತ್ತೆ. ಹಾಗಿರುವಾಗ ಫ್ಯಾಕ್ಟರಿಯಲ್ಲಿ ರೆಡಿ ಆಗಿರುವಂತಹ ಪ್ರತಿಯೊಂದು ಐಟಮ್ಸ್ಗಳು ಕೂಡ ಎಷ್ಟು ಕಡಿಮೆ ರೇಟಿಗೆ ನಮಗೆ ಸಿಗಬಹುದು ಅನ್ನೋದರ ಬಗ್ಗೆ ನೀವು ಯೋಚನೆಯನ್ನ ಮಾಡಬೇಕು. ಎಲ್ಲ ಕಡೆಗಳಲ್ಲಿ ಫರ್ನಿಚರ್ ಶಾಪ್ಗಳು ಇರ್ತದೆ. ಇಂಥ ಫ್ಯಾಕ್ಟರಿಗಳಲ್ಲಿ ರೆಡಿಯಾಗಿ ಬಂದಿರುವಂತಹ ಫರ್ನಿಚರ್ಗಳನ್ನ ಆ ಒಂದು ಶೋರೂಮ್ಗಳಲ್ಲಿ ಮಾರಾಟಕ್ಕೆ ಇಟ್ಟು ಅದನ್ನ ಅಧಿಕ ದರಕ್ಕೆ ಕೊಡ್ತಾ ಇರ್ತಾರೆ. ಹಾಗಿದ್ದಾಗ ನಿಮ್ಮ ಮನೆಗೆ, ನಿಮ್ಮ ಸಂಸ್ಥೆಗೆ ನಿಮಗೆ ಬೇಕಾಗಿರುವಂತಹ ಫರ್ನಿಚರ್ಗಳನ್ನ ನೇರವಾಗಿ ಈ ಫ್ಯಾಕ್ಟರಿಯಿಂದ ನೀವು ಖರೀದಿ ಮಾಡಿದ್ರೆ ಎಷ್ಟು ಹಣವನ್ನು ನೀವು ಉಳಿಕೆ ಮಾಡಬಹುದು ಅನ್ನೋದನ್ನ ನೀವು ಯೋಚನೆಯನ್ನ ಮಾಡಿ. ಅದಕ್ಕಾಗಿ ನಾನು ಮಂಗಳೂರಿನ ಮಂಗಳದೇವಿ ದೇವಸ್ಥಾನದ ಪಕ್ಕದಲ್ಲಿರುವಂತಹ ಯೂರೋ ಸಿಸ್ಟಮ್ ಅಲ್ಯೂಮಿನಿಯಂ ಹಾಗೇನೆ new ideal U P V C ಅಂತ ಹೇಳುವಂತ ಒಂದು ಸಂಸ್ಥೆಗೆ ಬಂದಿದ್ದೇನೆ. ಬಾ ಸರ್, ನಮಸ್ತೆ. ಮೂರು ಜನಕ್ಕೂ ಕೂಡ Thank you so much.
ನಮಸ್ತೆ ಸರ್, ಬನ್ನಿ ಬನ್ನಿ.
ನಾನು ಇವತ್ತು Euro aluminium window system aluminium ಬಂದಿದ್ದೇನೆ. ಸೊ ಫಸ್ಟ್ ಆಫ್ ಆಲ್ ನಿಮಗೆ ಕಂಗ್ರ್ಯಾಚುಲೇಷನ್ ಸರ್, ಮೂರು ಜನಕ್ಕೂ ಹತ್ತನೇ ವರ್ಷದ anniversary.
Thanks, thank you thank you thank you thank you.
Okay sir, ಇವತ್ತು ನಿಮ್ಮ ಫ್ಯಾಕ್ಟರಿ ಒಂದು ಟೂರ್ ಮಾಡೋದಿದ್ರೆ ಇದು ಎಂಟ್ರಿ, ಒಳಗೆ ಹೋದಾಗ ಏನೆಲ್ಲ ಇದೆ ಅಂತ ತೋರಿಸ್ಕೊಂಡು ಹೋಗ್ತೀರಾ?
ಬನ್ನಿ ಸರ್, ಬನ್ನಿ ಬನ್ನಿ.
ಎಸ್, ಓಕೆ
ನಮ್ದು ಇಲ್ಲಿ ಆಫೀಸ್ ಇದೆ. ಈ ಆಫೀಸಲ್ಲಿ ನೀವು ನೋಡ್ಬೋದು, ಗ್ಲಾಸ್ ಪಾರ್ಟಿಷನ್ ಹಾಕಿದ್ದೇವೆ.
ಓಕೆ
ಇದು ಕೂಡ ಒಂದು ಕಸ್ಟಮರ್ಗೆ ತೋರಿಸುವ ಸಲುವಾಗಿ ನಾವು ಆಗಿದೆ ಗ್ಲಾಸ್ ಪಾರ್ಟಿಷನ್ ಹೇಗೆ ಬರ್ತದೆ ಅಂತ.
ಹಾ ಓಕೆ
ಸರ್, ನಮ್ಮ ಹತ್ರ ಇದು ಹೊಸ ಟೆಕ್ನಾಲಜಿ ಮಿಷಿನರಿ ಕೂಡ ಇದೆ. ಇದು ಫುಲ್ಲಿ ಆಟೋಮೆಟಿಕ್ ಮಿಷಿನ್ ಇದು.
ಓಕೆ.
ಇದು ಫುಲ್ಲಿ ಆಟೋಮೆಟಿಕ್ ಆಗುವ ಸಿ ಎನ್ ಸಿ ಮಿಷಿನ್ ಇದು.
ಹಾ.
ಇಲ್ಲಿ ನಮಗೆ ಕೈಯಲ್ಲಿ ಏನು ಕೆಲಸ ಇಲ್ಲ, ಎಲ್ಲ ಮಿಷಿನರಿ ಮೂಲಕ ಆಗುವ ವರ್ಕ್ ಇಲ್ಲಿ ನಾವು.
ಓಕೆ.
ಇಲ್ಲಿ ಕಟ್ಟಿಂಗ್ ಕೂಡ ನಮ್ದು ಮಿಷಿನರಿ. ಇದು full C N C full automatic machine.
Okay Okay.
ಅದೇ ರೀತಿ ಇಲ್ಲಿ ಕಟ್ಟಿಂಗ್ ಆದ ಮೇಲೆ ನಮ್ದು ಅಸೆಂಬಲ್ ಪಾಯಿಂಟ್ ಇಲ್ಲಿದೆ. ಈ ಅಸೆಂಬಲ್ ಪಾಯಿಂಟ್ ಅಲ್ಲಿ ನಾವು ವಿಂಡೋಗಳನ್ನು ನಾವು ಇಲ್ಲಿ ಅಸೆಂಬಲ್ ಮಾಡ್ತೇವೆ. ಇದು ಇದು ಬೇಕಾದ ಇದೊಂದು ಸ್ಲೈಡಿಂಗ್ ವಿಂಡೋದೊಂದು ಆರ್ಡರ್ ನಮಗೆ.
ಓಕೆ.
ಇದು ರೆಡಿ ಆಗ್ತಾ ಇದೆ ಸ್ಲೈಡಿಂಗ್ ವಿಂಡೋ. ಇದು ಇದು ಸ್ಲೈಡಿಂಗ್ ವಿಂಡೋದ ಟ್ರ್ಯಾಕ್ ಇದು, ಮತ್ತು ಇದು ಶಟರ್ ಇದು. ಅದೇ ರೀತಿ ನಮ್ಮಲ್ಲಿ ಈ ಕೇಸ್ಮೆಂಟ್ ವಿಂಡೋ ಇಲ್ಲಿ ಇಲ್ಲಿ ನೀವು ಇರುವ ಮಿಷಿನ್ ಎಲ್ಲ ನೋಡ್ಬೋದು. ಇಲ್ಲಿ ಎಲ್ಲ ಫುಲ್ ಆಟೋಮೇಟೆಡ್ ಮಿಷಿನ್ ಇದು.
ಓಕೆ.
ನಾವು ಯಾವುದು ಕೂಡ ನಮ್ದು ಕೈಯಲ್ಲಿ ವರ್ಕ್ ಇಲ್ಲ, ಎಲ್ಲ ಮಿಷಿನಲ್ಲಿ ವರ್ಕ್ ಮಾಡೋದು. ಅದರ ನಂತರ ಇಲ್ಲಿ ನಾವು ಗ್ಲಾಸ್ ಆಗಿ ಇಲ್ಲಿ ನಾವು ಫೈನಲ್ ಟಚ್ ಕೊಡ್ತಾ ಇದ್ದೇವೆ. ಇದು ಇದೊಂದು ಫೈನಲ್ ಟಚ್ ಆಗಿರೋ ವಿಂಡೋ ಇದು.
ಓಕೆ.
ಇದಕ್ಕೆ ನಾವು ಜಾರ್ಜನ್ ಬಾರ್ ಅಂತ ಹೇಳ್ತೇವೆ. ಇದು ಆಕ್ಚುಲಿ ಈ ಫ್ರೆಂಚ್ ವಿಂಡೋ ಲುಕ್ ಕೊಡ್ತೇವೆ. ಇದೊಂದು ನೀವು ನೋಡಿರ್ಬೋದು, ನೀವು ಫಾರಿನ್ ಕಂಟ್ರೀಸ್ ಅಲ್ಲೆಲ್ಲ ಈ ತರದ ವಿಂಡೋಗಳು ಜಾಸ್ತಿ ಇದೆ.
ಹೌದು.
ಇದಕ್ಕೆ ಫ್ರೆಂಚ್ ವಿಂಡೋ ಅಂತ ಹೇಳ್ತಾರೆ. ಇದು ಜಾರ್ಜನ್ ಬಾರ್ ಹಾಕಿ ನಾವು ಅದಕ್ಕೆ ಒಂದು ಫಿನಿಶಿಂಗ್ ಕೊಡ್ತಾ ಇದ್ದೇವೆ, ಫ್ರೆಂಚ್ ಫ್ರೆಂಚ್ ಫಿನಿಶಿಂಗ್ ಕೊಡ್ತಾ ಇದ್ದೇವೆ.
ಓಕೆ.
ಅದೇ ರೀತಿ ನಮ್ಮಲ್ಲಿ ಬೇರೆ ಬೇರೆ ತರದ ವಿಂಡೋಸ್ ಇದೆ. ನಮ್ಮ ಹತ್ತಿರದಲ್ಲಿ ಒಂದು ಶೋರೂಮ್ ಇದೆ, ಅಲ್ಲಿ ಬಂದ್ರೆ ನಿಮಗೆ ಎಲ್ಲಾ ತರದ ವಿಂಡೋ ನಮ್ಮ ಡಿಸ್ಪ್ಲೇಯಲ್ಲಿ ಇದೆ. ನೀವು ಇಲ್ಲಿ ನೋಡ್ಬೋದು, ಬೇರೆ ಬೇರೆ ತರದ ಮಿಷನರೀಸ್ಗಳು ಇಲ್ಲಿವೆ. ನಮಗೆ ಕಟ್ಟಿಂಗ್ ಮಿಷಿನ್ ಆಗಲಿ ಮತ್ತು ಕ್ರಿಂಪಿಂಗ್ ಮಿಷಿನ್ ಆಗಲಿ ಮತ್ತು ನಾವು ಇದು ಜಾಯಿಂಟಿಂಗ್ ಮಿಷಿನ್ ಆಗಲಿ ಎಲ್ಲವೂ ಕೂಡ ಇಲ್ಲಿ ನಾವು ಹೊಸ ಹೊಸ ಇದು ಯಾವುದು ಟೆಕ್ನಾಲಜಿ ಇದೆ ಅದನ್ನೇ ನಾವು ಯೂಸ್ ಮಾಡಿ ನಾವು ಇಲ್ಲಿ ವಿಂಡೋ ಮತ್ತು ಡೋರ್ಸ್ ಅನ್ನು ತಯಾರಿಸ್ತಾ ಇದ್ದೇವೆ. ನಾವು ಕೆಪಾಸಿಟಿ ಹೇಗೆ ಅಂದ್ರೆ ಇಲ್ಲಿ ಇದು ಸುಮಾರು ಒಂದು ಏಳು ಸಾವಿರ ಸ್ಕ್ವೇರ್ ಫೀಟ್ ಅಲ್ಲಿ ಇರುವ ಒಂದು ಫ್ಯಾಕ್ಟ್ರಿ ಇದು.
ಹಾ.
ಸೊ ನಮ್ಮಲ್ಲಿ ಡೈಲಿ ಈಗ ನಮ್ಮ ಕೆಪಾಸಿಟಿ ಏನಿದ್ರೆ ದಿನಕ್ಕೊಂದು ನಾವು ಕಮ್ಮಿಯಲ್ಲಿ ಅಂದ್ರೆ ನಲ್ವತ್ತರಿಂದ ಐವತ್ತು ವಿಂಡೋವರೆಗೆ ನಾವು ಮಾಡುತ್ತಿದ್ದೇವೆ.
ಹ್ಮ್.
ಮತ್ತು ನಮ್ಮಲ್ಲಿ ಸ್ಟಾಕ್ ಕೂಡ ರೆಡಿ ಇರ್ತದೆ. ನಾವು ಕಸ್ಟಮರ್ಗೆ ಬಂದರೆ ಕೆಲವೊಂದು ಸಲ ಕಸ್ಟಮರ್ ಬಂದು ಅರ್ಜೆಂಟ್ ವಿಂಡೋ ಕೇಳ್ತಾರೆ ನಮ್ಮ ಹತ್ರ, ನಾವು ಅವರಿಗೆ ಎರಡು ಮೂರು ದಿವಸದಲ್ಲಿ ಕೂಡ ಮಾಡಿಕೊಡ್ಬೋದು.
ಹಾ.
ಅದೇ ರೀತಿ ಕಲರ್ ಆಪ್ಷನ್ಗೆ ಹೋಗಿದ್ದು ಹೋಗುದಾದ್ರೆ ಸಿಸ್ಟಮ್ ಅಲ್ಲಿ ನಿಮಗೆ ಬೇಕಾದಷ್ಟು ಕಲರ್ಸ್ಗಳು ಅದು ಕೂಡ ನಾವು ನಿಮಗೆ ಎರಡು ಮೂರು ದಿವಸದಲ್ಲಿ ಅರ್ಜೆಂಟ್ ಕೆಲವೊಮ್ಮೆ ನಾವು ಕೆಲವೊಮ್ಮೆ ಕೆಲವು ಸಂದರ್ಭದಲ್ಲಿ ಕಸ್ಟಮರ್ಗೆ ಅರ್ಜೆಂಟ್ ಬೇಕಾಗುತ್ತೆ, ಅದು ಕೂಡ ನಮ್ಮಲ್ಲಿ ಮಾಡುವ ಕೆಪಾಸಿಟಿ ಇದೆ. ಏಕೆಂದರೆ ನಾವು ಯಾವಾಗಲೂ ಕೂಡ ಫುಲ್ ಸ್ಟಾಕ್ ರೆಡಿ ಇರ್ತೇವೆ ಕಸ್ಟಮರ್ಗೆ, ಅದರಿಂದ ಕಸ್ಟಮೈಸ್ ಮಾಡಿ ನಾವು ಕೊಡುವುದು. ಆದರೆ ನಮಗೆ ಸ್ಟಾಕ್ ಬಗ್ಗೆ ಆಗಲಿ ಮತ್ತು ನಮ್ಮ ಮ್ಯಾನ್ ಪವರ್ ಬಗ್ಗೆ ಆಗಲಿ, ನಮ್ಮ ಹತ್ರ ದೇವದಯದಿಂದ ನಲವತ್ತೈದು ನಮ್ಮ ಹತ್ರ ಸ್ಟಾಫ್ಗಳಿದ್ದಾರೆ. ಸೊ ನಾವು ಯಾವತ್ತೂ ಕೂಡ ನಮ್ಮಲ್ಲಿ ಸ್ಟಾಕ್ ಮತ್ತು ಲೇಬರ್ಸ್ ರೆಡಿ ಇರ್ತಾರೆ, ಅದು ನಮಗೆ ಮಾಡುವ ಒಂದು ಸಮಸ್ಯೆ ಇರುವುದಿಲ್ಲ. ಕೆಲವೊಂದು ಸಂದರ್ಭದಲ್ಲಿ ನಾವು ಬ್ಯುಸಿ ಇರ್ತೇವೆ, ಆಗ ನಾವು ಕಸ್ಟಮರ್ಗೆ ಕೂಡ ಕನ್ವಿನ್ಸ್ ಮಾಡ್ತೇವೆ. ಅದೇ ರೀತಿ ನಮ್ಮ ಇದು ಔಟ್ಡೋರ್ ಏನು ಕೆಲಸ ಇದೆ, ಈ ಸ್ಟ್ರಕ್ಚರಲ್ ಗ್ಲೇಸಿಂಗ್ ಆಗಲಿ ಮತ್ತು ಎ ಸಿ ಬಿ ಕ್ಲೇಡಿಂಗ್ ಆಗಲಿ, ಟಫನ್ ವರ್ಕ್ ಆಗಲಿ ಮತ್ತು ಕ್ಯೂಬಿಕಲ್ ಪಾರ್ಟಿಷನ್ ಆಗಲಿ ಟಾಯ್ಲೆಟ್ದು, ಅದೆಲ್ಲ ನಾವು ನಾವು ಕಸ್ಟಮೈಸ್ ಆಗಿ ಕಸ್ಟಮರ್ಗೆ ಇದು ಮಾಡಿಕೊಡ್ತಾ ಇದ್ದೇವೆ. ನಮ್ಮ ಮಂಗಳೂರಿನಲ್ಲಿ ನಾವು ಯಾನಪೈ ಮತ್ತು ಲ್ಯಾಂಡ್ ಮಾರ್ಕ್, ಶಾಲಿಮಾರ್, ಹೀಗೆ ಬೇರೆ ಬೇರೆ ದೊಡ್ಡ ದೊಡ್ಡ ಈವನ್ ನಾರ್ದನ್ ಸ್ಕೈದು ಕೂಡ ನಮ್ಮದು ಕಸ್ಟಮರು. ಅದೇ ರೀತಿ ದೊಡ್ಡ ದೊಡ್ಡ ವಿಲ್ಲಾಸ್ಗಳು ಕಟ್ಟಿದ್ದಾರೆ. ತುಂಬ ಮಂದಿ ನಮ್ಮ ಈ ಕಂಪನಿಯಿಂದ ಪ್ರಯೋಜನ ಪಡೆದಿದ್ದಾರೆ. ಅವರಿಗೆ ನಾವು ಒಳ್ಳೆಯ ಸರ್ವಿಸನ್ನು ಕೊಡ್ತಾ ಇದ್ದೇವೆ. ಇನ್ನು ಮುಂದೆ ಕೂಡ ನಾವು ಇದಕ್ಕಿಂತ ಬೆಟರ್ ಸರ್ವಿಸ್ ಕೊಡುವ ಇದರಲ್ಲಿ ಇದೆ. ಇದು ನಮ್ಮ ಹತ್ತನೇ ವರ್ಷ.
ನನ್ನ ಹೆಸರು ಫಯಾಜ್, ಇವರು ಸೂರಜ್ ದೇವಾಡಿಗ ಅಂತ. ಇವರು ನಮ್ಮ ಪಾರ್ಟ್ನರ್ ಸೂರಜ್. ನಾವು ಕಳೆದ ಹತ್ತು ವರ್ಷದಿಂದ ಮಂಗಳೂರಿನಲ್ಲಿ, ಮಂಗಳೂರಿನ ಹೃದಯ ಭಾಗದಲ್ಲಿರುವ ಮಾರ್ಗನ್ ಗೆಸ್ಟ್ನಲ್ಲಿ ನಮ್ಮದು ಎರಡು ಫರ್ಮ್ಸ್ ಇದೆ. ಒಂದು new ideal U P V C ಮತ್ತು ಯೂರೋ ಸಿಸ್ಟಮ್ ಅಲ್ಯೂಮಿನಿಯಂ. ಇದರಲ್ಲಿ ನಾವು Euro U P V C windows and doors ಮತ್ತು system aluminium windows and doors ಕಳೆದ ಹತ್ತು ವರ್ಷದಿಂದ ನಾವು ಇಲ್ಲಿ ಕಸ್ಟಮೈಸ್ ಮಾಡಿ ಕಸ್ಟಮರಿಗೆ ನಾವು ಸರ್ವಿಸ್ ಕೊಡ್ತಾ ಇದ್ದೇವೆ. ಈ ಯು ಪಿ ವಿ ಸಿ ಮತ್ತು ಸಿಸ್ಟಮ್ ವಿಂಡೋಸ್ ಅಂಡ್ ಡೋರ್ಸ್ನ ಪ್ರಯೋಜನ ಅಂದರೆ ಇದು ವೆದರ್ ರೆಸಿಸ್ಟೆಂಟ್ ಮತ್ತು ಸೌಂಡ್ ಪ್ರೂಫ್ ವಿಂಡೋ. ಇದು ಇದು ನಿಮಗೆ ಶೇಕಡ ಒಂದು ನಲವತ್ತು ಪರ್ಸೆಂಟ್ ನಿಮ್ಮದು ಸೌಂಡು ಕಮ್ಮಿ ಮಾಡ್ತದೆ. ಇದು ಔಟ್ಸೈಡ್ ನಾಯ್ಸ್ ಏನಿದೆ ಅದು ಕಮ್ಮಿ ಮಾಡ್ತದೆ. ಮತ್ತು ಇದು ಲಾಂಗ್ ಲೈಫ್, ನಾವು ಇದಕ್ಕೆ ಒಂದು ಇಪ್ಪತ್ತು ವರ್ಷ ನಾವು ವ್ಯಾರಂಟಿ ಕೂಡ ಕೊಡ್ತಿದ್ದೇವೆ. ಅದೇ ರೀತಿ ಆಫ್ಟರ್ ಸೇಲ್ ಸರ್ವಿಸ್ ಕೂಡ ನಾವು ಚೆನ್ನಾಗಿ ಮಾಡ್ತಾ ಇದ್ದೇವೆ. ನಾವು
ಇಲ್ಲಿ ನಮ್ಮ ಶೋರೂಮಿಗೆ ಬಂದರೆ ಎಲ್ಲ ಥರದ ಒಂದು ಡಿಸ್ಪ್ಲೇಯನ್ನು ಮಾಡಿದ್ದೇವೆ. ಇಲ್ಲಿ ಕಣ್ಣಾರೆ ಬಂದು ನೋಡ್ಬೋದು ಈ ಶೋರೂಮಲ್ಲಿ ಯಾವ ರೀತಿ ಎಲ್ಲ ಡಿಸ್ಪ್ಲೇ ಎಲ್ಲ ಆಗಿದೆ, ಯಾವ ರೀತಿ ವಿಂಡೋಸ್ ಮನೆಗೆ ಮಾಡ್ಬೋದು. ವುಡನ್ ಕಲರಲ್ಲಿ ಒಂದು ಆರು ಕಲರ್ ಬಂದಿದೆ ನಮ್ಮದರಲ್ಲಿ. ಆ ಯಾವ ಥರ ವಿಂಡೋಸ್ ಫಿನಿಶಿಂಗ್ ಬರ್ತದೆ, ಮತ್ತು ಯಾವ ಥರದ್ದು ಗ್ಲಾಸ್ ಹಾಕ್ಬೋದು, ಯಾವ ಥರದ್ದು ಕಲರ್ ಮಾಡ್ಬೋದು. ನಮ್ಮದು ಯು ಪಿ ವಿ ಸಿಯಲ್ಲಿ ಎರಡು ಕಲರ್ ಬರ್ತದೆ, ವೈಟ್ ಮತ್ತು ವುಡನ್ ಕಲರಲ್ಲಿ. ಅದೇ ರೀತಿ ಸಿಸ್ಟಮ್ ಅಲ್ಯೂಮಿನಿಯಂ ಹೋಗುವಾಗ ಒಂದು ಇಪ್ಪತ್ತೈದರಿಂದ ಮೂವತ್ತು ಕಲರ್ಗಳನ್ನು ಆ ಸಿಸ್ಟಮ್ ಅಲ್ಯೂಮಿನಿಯಂ ಕೊಡ್ಬೋದು.
ಆ, ಈ ಹತ್ತು ವರ್ಷದಲ್ಲಿ ನಮ್ಮ ಈ ಜರ್ನಿಯಲ್ಲಿ ನಮ್ಮೊಟ್ಟಿಗಿದ್ದ ಎಲ್ಲ ಗ್ರಾಹಕರಿಗೆ ನಾವು ತುಂಬಾ ಒಂದು ದೊಡ್ಡ thanks ಹೇಳ್ತೇವೆ. ಯಾಕೆಂದ್ರೆ ಅವರಿಲ್ಲದಿದ್ರೆ ನಾವು ಇಷ್ಟು ಬೆಳೀಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ನಾವು ಇನ್ನು ಮುಂದೆ ಕೂಡ ಇದಕ್ಕೆ ಹೊಸ ಹೊಸ ಪ್ರಾಡಕ್ಟ್ ಅನ್ನು ನಾವು ಆಡ್ ಆನ್ ಮಾಡ್ತಾ ಹೋಗ್ತೇವೆ. ಈಗ ಮಾರ್ಕೆಟ್ನಲ್ಲಿ ಪ್ರತಿ ತಿಂಗಳು ನೋಡುವಾಗ ಒಂದೊಂದು ಹೊಸ ಹೊಸ ಡಿಸೈನ್ ಬರ್ತಾ ಇರ್ತದೆ. ಆ ಡಿಸೈನ್ಗೆ ನಾವು ಕೂಡ ಅಪ್ಡೇಟ್ ಆಗ್ತಾ ಇರ್ತೇವೆ. ನಮ್ಮಲ್ಲಿ ಕೂಡ ಈ ಹೊಸ ಹೊಸ ಡಿಸೈನ್ ಬರ್ತಾ ಇರ್ತದೆ. ಅದು ನೀವು ನಮ್ಮ ಈ ಫ್ಯಾಕ್ಟ್ರಿಗೆ ಭೇಟಿ ನೀಡಿ, ನಮ್ಮ ಶೋರೂಮ್ಗೆ ಭೇಟಿ ನೀಡಿ, ನಿಮ್ಮ ಮನೆಗೆ ಬೇಕಾಗುವಂಥ ವಿಂಡೋಸ್ ಆಗಲಿ, ಡೋರ್ಸ್ ಆಗಲಿ, ಇನ್ನಿತರ ಯಾವುದೇ ಗ್ಲಾಸ್ ವರ್ಕ್ ಆಗಲಿ, ಅದು ನಾವು ನಿಮಗೆ ಮಾಡಿಕೊಡ್ತೇವೆ. ನೀವು ನಮ್ಮ ಫ್ಯಾಕ್ಟ್ರಿ ಮತ್ತು ನಮ್ಮ ಶೋರೂಮ್ಗೆ ನೀವು ಭೇಟಿ ನೀಡಿ, ನಿಮ್ಮ ಈ ಸರ್ವಿಸಿಗೆ ನಾವು ಯಾವಾಗಲೂ ಕೂಡ ಸಿದ್ಧರಿದ್ದೇವೆ.
ಓಕೆ
ನಮ್ಮ ಕಂಪನಿಯ ಮೇನ್ ಒಂದು ಪಿಲ್ಲರ್ ಇವರು ಒಂದು ಎಲ್ಲವೂ ಕೂಡ ಆಟೋಮೆಟಿಕ್ ಆಗಿ ಆಗ್ತದೆ ಇದು.
ಓಕೆ ಅಲ್ವಾ? ಓಕೆ,
ಮತ್ತೆ ಇದು ನಾವು ಇದರಲ್ಲಿ ಹೇಗೆ ಕಟ್ ಮಾಡಬೇಕಂತ ಅದೊಂದು ಕಲೆ, ಅದು ಅದೆಲ್ಲರಿಗೂ ಕೂಡ ಆಗುದಿಲ್ಲ.
ಕರೆಕ್ಟ್.
ಆಟೋಮೆಟಿಕ್ ಅಂದ್ರೆ ಎಲ್ಲರೂ ಕೂಡ ಇಟ್ಟರೆ ಆಗುದಿಲ್ಲ. ಅದಕ್ಕೆ ಕೂಡ ಒಂದು ಎಕ್ಸ್ಪೀರಿಯನ್ಸ್ ಬೇಕು, ಯಾವ ಥರ ಕಟ್ ಮಾಡಬೇಕು, ಎಷ್ಟು ಎಮ್ ಎಮ್ಗೆ ಕಟ್ ಮಾಡಬೇಕು. ಅದು ಸ್ವಲ್ಪ ಕೂಡ ಆಚೆ ಈಚೆ ಆದರೆ ನಮ್ಮದು ಒಂದು ಕಂಪ್ಲೀಟ್ ವಿಂಡೋ ವೇಸ್ಟ್ ಆಗ್ತದೆ. ನಾವು ಅದು ನಾವು ಹಾಕ್ಲಿಕ್ಕೆ ಆಗುದಿಲ್ಲ, ಮತ್ತೆ ರಿಟರ್ನ್ ತರಬೇಕು.
ಹಾ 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 ಹಾ
ಸೊ ಅಷ್ಟು ಸೂಕ್ಷ್ಮವಾಗಿ ನಾವು ಇದನ್ನು ಇಲ್ಲಿ ತಯಾರಿಸ್ತಾ ಇರ್ತೇವೆ.
ಓಕೆ. ಫ್ಯಾಕ್ಟ್ರಿಯಿಂದ ನೇರವಾಗಿ ಶೋರೂಮ್ಗೆ ಬಂದೆ. ಸ್ಟೈಲಿಶ್ ಆಗಿರುವಂತಹ ಹಾಗೆಯೇ ಇವಾಗದ ಅಪ್ಡೇಟ್ ಆಗಿರುವಂತಹ ಜನರೇಷನ್ ಅಲ್ಲಿ ಯಾವುದೆಲ್ಲ ನಮಗೆ ಅವಶ್ಯಕತೆ ಇದೆ ಅದೆಲ್ಲವನ್ನ ಕೂಡ ಇಲ್ಲಿ ಶೋ ಮಾಡ್ತಾ ಇದ್ದಾರೆ. ಇವಾಗ ನೀವು ಇಷ್ಟು ಇದನ್ನ ಕಡಿಮೆಗೆ ಕೊಡ್ತಾ ಇದ್ದೀರಿ, ಹಾಗಿದ್ರೆ ನಿಮ್ಮ ಕ್ವಾಲಿಟಿ ಈಗ ಬೇರೆ ಕಡೆಯಲ್ಲಿ ಇದೇ ವಿಂಡೋ ನಾನು ನೋಡಿದ್ದೇನೆ, ನಾನು ಎಷ್ಟೋ ಪ್ರಮೋಷನ್ ಮಾಡೋಕೆ ನೋಡಿದ್ದೇನೆ, ಇದೇ ವಿಂಡೋವನ್ನ ಇವಾಗ ನೂರು ರೂಪಾಯಿಗೆ ಕೊಡ್ತಾ ಇದ್ದಾರೆ. ಬಟ್ ನೀವು ಇದನ್ನು ಫಿಫ್ಟಿ ರುಪೀಸ್ಗೆ ಕೊಡೋದಿದ್ರೆ ಇದರಲ್ಲಿ ಅಲ್ಲಿರುವಂತ ಕ್ವಾಲಿಟಿ ಇಲ್ಲಿಲ್ವಾ? ಇದು ನನ್ನ ಮೈಂಡಿಗೆ ಬರೋ ಪ್ರಶ್ನೆ, ಜನರ ಮೈಂಡಿಗೆ. ಕೆಲವೊಬ್ರು ರೇಟ್ ಕಮ್ಮಿ ಆದ ಕೂಡಲೇ ಅದರ ಬ್ರ್ಯಾಂಡ್ ಕಡಿಮೆ ಆಗಿರ್ಬೋದು ಅಂತ ಥಿಂಕ್ ಮಾಡ್ತಾರೆ. ಸೊ ಏನು ಕ್ವಾಲಿಟಿ ಹೇಗೆ ಅಂತ?
ಸರ್, ನಾವು ಕ್ವಾಲಿಟಿಯಲ್ಲಿ ಯಾವತ್ತೂ ಕೂಡ ಕಾಂಪ್ರಮೈಸ್ ಮಾಡೋದಿಲ್ಲ.
ಹಾ,
ನಿಮಗೆ ಇಲ್ಲಿಗೆ ಬರೋಕ್ಕಿಂತ ಮುಂಚೆ ನೀವು ಕ್ವಾಲಿಟಿ ಕೂಡ ಚೆಕ್ ಮಾಡ್ಬೋದು. ನಮ್ಮ ವಿಂಡೋ ಹೆಚ್ಚು ಹೆಚ್ಚು ಜನರಿಗೆ ತಲುಪಬೇಕು.
ಓಕೆ
ಕೇವಲ ಶ್ರೀಮಂತರಿಗೆ ಮಾತ್ರ ಅಲ್ಲ, ಇದು ಮಧ್ಯಮ ವರ್ಗದವರ ಮನೆಯಲ್ಲಿ ಕೂಡ ಈ ಲೇಟೆಸ್ಟ್ ವಿಂಡೋಸ್ ಏನಿದೆ ಅದು ಹಾಕಬೇಕು. ಏಕೆಂದರೆ ನಾವು ಈಗ ವಾಲ್ಯೂಮ್ ಬೇಸಲ್ಲಿ ನಾವು ಕೆಲಸ ಮಾಡಿದರೆ ಖಂಡಿತವಾಗಿ ನಮಗೆ ಪ್ರಾಫಿಟ್ ಆಟೋಮೆಟಿಕ್ ಬರ್ತದೆ ನಮಗೆ.
ಓಕೆ ಹೌದು,
ಅದೇ ನಾವು ಇಲ್ಲಿ ಮಾಡೋದು ವಾಲ್ಯೂಮ್ ಬೇಸ್ ಬಿಸ್ನೆಸ್.
ಓಕೆ
ನಾವು ದೇವತೆಯಿಂದ ಬಹಳಷ್ಟು ಮನೆಗಳಿಗೆ ರೀಚ್ ಆಗಿದ್ದೇವೆ. ನಿಮ್ಮ ಮುಖಾಂತರ ಕೂಡ ನಾವು ನಮಗೆ ಇನ್ನೂ ಕೂಡ ಕರ್ನಾಟಕದ ಹೆಚ್ಚು ಹೆಚ್ಚು ಮನೆಗಳಿಗೆ ರೀಚ್ ಆಗ್ಬೋದು. ಈ ರೀಚ್ ಆಗೋದ್ರಿಂದ ನಾವು ವಾಲ್ಯೂಮ್ ಜಾಸ್ತಿ ಆಗೋದ್ರಿಂದ ಪ್ರಾಫಿಟ್ ಕೂಡ ನಮಗೆ ಖಂಡಿತವಾಗಿ ಬರ್ತದೆ.
ಬರ್ತದಲ್ವಾ?
ನಮಗೆ T M M sliding and folding screens ಅಂತ ಹೇಳ್ತೇವೆ ನಾವು ಅದಕ್ಕೆ.
ಓಕೆ
ಇದರ ಪ್ರತ್ಯೇಕ ಏನಂದ್ರೆ, ಕೆಲವರಿಗೆ ಬಾಲ್ಕನಿಯಲ್ಲಿ ಏನು ಕೂಡ ಅಡ್ಡ ಇರ್ಬೋದು, ಅವರಿಗೆ ಫುಲ್ ಓಪನ್ ಬೇಕು, ಫುಲ್ ಗಾಳಿ ಬರಬೇಕು.
ಹಾ ಹೌದು,
ಅದಕ್ಕಾಗಿ ನಾವು ಈ ಈ ಸ್ಲೈಡಿಂಗ್ ಫೋಲ್ಡಿಂಗ್ ಸೀರೀಸ್ ಅನ್ನು ತಂದಿದ್ದೇವೆ. ಈಗ ಇದರ ವಿಶೇಷ ಏನಂದ್ರೆ, ಇಲ್ಲಿ ಫುಲ್ ಆಗಿ ಓಪನ್ ಆಗಿ ಒಂದು ಕಡೆ ಇರ್ತದೆ.
ಓಕೆ. ಓಹೋ ಹೋ, ಫುಲ್ ಓಪನ್ ಅಲ್ವಾ?
ಹೌದು, ಇದರಲ್ಲಿ ಯಾವುದು ಕೂಡ ಅಡಚಣೆ ಇರೋದಿಲ್ಲ ನಿಮಗೆ.
ಓಕೆ ಓಕೆ
ನಿಮಗೆ ಗಾಳಿ ವ್ಯೂ ಎಲ್ಲ ಚೆನ್ನಾಗಿ ಸಿಗ್ತದೆ ಇದರಲ್ಲಿ.
ಓಕೆ
ಇದರಲ್ಲಿ ಇದರಲ್ಲಿ ಮತ್ತೊಂದು ಪ್ರತ್ಯೇಕತೆ ಅಂದ್ರೆ, ಇದು ಸ್ವಲ್ಪ ನೋಡಿ ಬ್ರಾಡ್ ಆಗಿದೆ.
ಹಾ ಓಕೆ
ಇದರಲ್ಲಿ ಸ್ಲಿಮ್ ಆಗಿ ಕೂಡ ಮಾಡ್ಬೋದು ನಾವು. ಇದೆ ಸ್ಲಿಮ್ ಆಗಿ, ಮತ್ತು ಇದ್ರಲ್ಲಿ ಬಾಟಮ್ ಇದೆ, ನಿಮಗೆ ಬಾಟಮ್ ರಹಿತ ಕೂಡ ಮಾಡ್ಬೋದು, ಬಾಟಮ್ ಲೆಸ್ ಆಗಿ ಕೂಡ ಮಾಡ್ಬೋದು.
ಹಾ ಮಾಡ್ಬೋದು. ಓಕೆ ಓಕೆ
ಕೆಲವರಿಗೆ ಬಾ ಆಚೀಚೆ ಹೋಗ್ಲಿಕ್ಕೆ ಕಷ್ಟ ಆಗ್ತದೆ ಬಾಟಮ್ ಇರೋದ್ರಿಂದ, ಇದು ಇಲ್ಲದ ಕೂಡ ಮಾಡ್ಬೋದು ನಾವು.
ಕಷ್ಟ ಆಗ್ತದೆ. ಹಾ, ಆದ್ರೆ ಇದು ಇಲ್ಲದೆ ಕೂಡ ನಾವು ಮಾಡಬಹುದು ಮಾಡ್ಬೋದು
ನಾವು ಇದನ್ನು ಮೇಲಿಂದಲೇ ಆಪರೇಟ್ ಮಾಡುವ ಹಾಗೆ ಮಾಡ್ಬೋದು ಇದನ್ನು.
ಮಾಡ್ಬೋದು. ಓಕೆ
ಮತ್ತು ಇದು ನಮ್ಮದು ನೋಡಿ, ಹೀಗೆ ಇದು ಮಾಡಿದರೆ ಆಯ್ತು.
ಹಾ, ಕ್ಲೋಸ್ ಆಯ್ತು. ಎಸ್
ಅದೇ ರೀತಿ ಇದು ನಮ್ಮ ಇದಕ್ಕೆಲ್ಲ ಯೂಸ್ ಮಾಡೋ ಹಾರ್ಡ್ವೇರ್ಸ್, ಇದು ವೀಲ್ ಆಗಲಿ, ಇದು ನೋಡಿ ಸರ್, ಇದು ಕ್ಲಿಟ್ ಸಿಸ್ಟಮ್.
ಹಾ
ಮೊದಲಂದ್ರೆ ಎಲ್ ಆ್ಯಂಗಲ್ ಆಗಿ ಸ್ಕ್ರೂ ಮಾಡ್ತಾ ಇದ್ರು.
ಹೌದು,
ಇದು ನೋಡಿ, ಇದು ಮ್ಯಾಜಿಕ್ ಕ್ಲಿಟ್ ಅಂತ ಹೇಳ್ತಾರೆ ಇದಕ್ಕೆ.
ಓಕೆ
ಇದರಲ್ಲಿ ನಿಮಗೆ ಯಾವ ಸ್ಕ್ರೂ ಕಾಣ ಕಾಣೋದಿಲ್ಲ.
ಓಕೆ
ಇಲ್ಲಿ ವೀಲ್ಸ್ ಅಲ್ಲಿ ಇಟ್ಟಿದ್ದೇವೆ, ಬೇರೆ ಬೇರೆ ಥರದ ವೀಲ್ಸ್ ಇದೆ, ಇದೆಲ್ಲ ಸ್ಮೂತ್ ವೀಲ್ಸ್.
ಹ್ಮ್ ಓಕೆ.
ಇದಕ್ಕೆಲ್ಲ ನಾವು ನಿಮಗೆ ಹತ್ತು ವರ್ಷದ ವ್ಯಾರಂಟಿ ಕೊಡ್ತೇವೆ. ಇದಕ್ಕೆಲ್ಲ ಇದಕ್ಕೆಲ್ಲ ಹತ್ತು ವರ್ಷದ ವ್ಯಾರಂಟಿ ಕೊಡ್ತೇವೆ.
ಓ, ಇದಕ್ಕೆಲ್ಲ ಅಲ್ವಾ? ಓಕೆ ಹಾ
ಇದು ಫ್ರೀಯಾಗಿ ನಾವು ನಿಮಗೆ ರಿಪ್ಲೇಸ್ ಮಾಡಿಕೊಡುವಂಥದ್ದು.
ಓಕೆ
ಅದೇ ರೀತಿ ಇದೊಂದು twenty five M M slim window ಅಂತ ಹೇಳ್ತಾರೆ ಇದಕ್ಕೆ.
ಓಕೆ
ಇದು ನೋಡಿ ಇಲ್ಲಿ ಇದು ಸ್ಲಿಮ್ ಜೊತೆಗೆ ಇದರಲ್ಲಿ ಇದು ರೀಇನ್ಫೋರ್ಸ್ಮೆಂಟ್ ಇದೆ.
ಹಾಂ ಹಾಂ ಓಕೆ
ಇದು ಏಕೆಂದರೆ ನೀವು ಹೈ ರೇಂಜ್ಗೆ ಹೋದ ಕೂಡಲೇ ಈ ವಿಂಡ್ ಪವರ್ ಇದೆ ಅಂತಲ್ಲ, ಅದನ್ನು ಕಂಟ್ರೋಲ್ ಮಾಡ್ತದೆ ಇದು.
ಹ್ಞೂ ಓಕೆ ಹೌದು. ಓ
ಇದು ಇದರಿಂದಾಗಿ ನಿಮ್ಮ ವಿಂಡೋ ಇದು ಅಲುಗಾಡೋದಿಲ್ಲ, ಇದು ಶೇಕ್ ಆಗುದಿಲ್ಲ.
ಎಸ್, ಅದೇ
ಇದು ಕೆಲವೊಮ್ಮೆ ನೀವು ನೋಡ್ಬೋದು ಮನೆಯಲ್ಲಿ ಈ ಗಾಳಿ ಬರುವಾಗ ವಿಂಡೋಲ್ಲಿ ಸೌಂಡ್ ಬರ್ತದೆ.
ಕರೆಕ್ಟ್.
ಇದು ಈ ಆ ಸೌಂಡ್ ಬರ್ಲಿಕ್ಕೆ ಬಿಡುದಿಲ್ಲ, ಇದು ಅದನ್ನು ಇಡ್ತದೆ. ಇದು ರೀಇನ್ಫೋರ್ಸ್ಮೆಂಟ್, ಇದು ಅದನ್ನು ಗಟ್ಟಿಯಾಗಿ ಇಡ್ತದೆ.
ಓಕೆ ಹಾಂ ಹಾಂ
ನೀವು ಎಷ್ಟು ಹೈ ರೇಸ್ ಸಾಧಾರಣ ನಿಮಗೆ ಒಂದು ಫಿಫ್ಟೀನ್ ಟ್ವೆಂಟಿ ಫ್ಲೋರ್ ಆಗಿ ಹಾಕಿದರೆ ಈ ವಿಂಡೋ ಸ್ವಲ್ಪ ಕೂಡ ಅಲುಗಾಡೋದಿಲ್ಲ, ಇದು ಸೌಂಡ್ ಬರೋದಿಲ್ಲ.
ಅಲುಗಾಡೋದಿಲ್ಲ, ಸೌಂಡ್ ಬರೋದಿಲ್ಲ. Yes okay
ಇದೊಂದು ನೋಡಿ, ಇದು ಇದೊಂದು thirty five M M Gulf D ಇದು ಡಿಜು ಗ್ಲಾಸ್ ಅಂತ ಹೇಳ್ತಾ ಇದ್ದು.
ಓಕೆ
ಡಿಜು ಗ್ಲಾಸ್ ಪ್ರತ್ಯೇಕತೆ ಏನಂದ್ರೆ, ಇದರಲ್ಲಿ ಹಾಕಿದ ಗ್ಲಾಸ್ ನಾವು twenty four M M glass, ಎಲ್ಲದಕ್ಕೆ ನಾವು ಟ್ವೆಂಟಿ ಫೋರ್ ಎಮ್ ಎಂ ವರೆಗೆ ಗ್ಲಾಸ್ ಹಾಕ್ಬೋದು.
okay ಹಾಂ ಹಾಂ
ಇದಕ್ಕೆ ನಾವು hundred percent sound proof glass ಹಾಕಿದ್ದೇವೆ.
ಹಾಂ okay
Hundred percent sound proof. ಈ ವಿಂಡೋದಿಂದಾಗಿ ನಿಮಗೆ ಹೊರಗಿಂದ ಯಾವ ಸ್ವಲ್ಪ ಕೂಡ ಸೌಂಡ್ ಒಳಗೆ ಬರೋದಿಲ್ಲ.
ಓಕೆ.
ಇದಕ್ಕೆ ಡಿಜು ಗ್ಲಾಸ್ ಅಂತ ಹೇಳ್ತಾರೆ.
ಹ್ಮ್
ಸರ್ ಸರ್ ನೋಡಿ ಸರ್, ಈ ವಿಂಡೋ ಇಷ್ಟು ಹೆವಿ ಆಗಿದೆ, ಇದು ನೋಡಿ ಎಷ್ಟು ಸ್ಮೂತ್ ಆಗಿ ನಾವು ಇದನ್ನು ಸ್ಲೈಡ್ ಮಾಡ್ತಿದ್ದೇವೆ ನೋಡಿ.
ಹ್ಮ್ ಹೌದು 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 ಹೌದು.
ನೋಡಿ ಎಷ್ಟು glass twenty four M M ಇದೆ.
correct. ಹಾಂ, okay.
ಆ double glass Double glass ಇದು ಡಿಜು ಡಬಲ್ ಗ್ಲಾಸಿಂಗ್ ಗ್ಲಾಸ್ ಅಂತ ಹೇಳ್ತಾರೆ ಇದಕ್ಕೆ. ಇದು ನೋಡಿ ಸರ್, ಇದು ಇದು ಇದರಲ್ಲಿ ಕೂಡ ರೀಇನ್ಫೋರ್ಸ್ಮೆಂಟ್ ಇದೆ ನೋಡಿ.
ಹಾಂ, ಹೌದು, ಓಕೆ
ಇದು ಕೂಡ ನೀವು ನಿಮಗೆ ಈ ವಿಂಡೋ ಅಲುಗಾಡದಂತಾಗಿ ಇದು ಹಿಡಿತದೆ.
ಓಕೆ, ಹಿಡಿತದೆ. ಓಕೆ
ಕೆಲವರಿಗೆ ಸ್ಲೈಡಿಂಗ್ ವಿಂಡೋ ಬೇಡ, ಅವರಿಗೆ ಓಪನ್ ಮಾಡುವಂತ, ಅದಕ್ಕೆ ನಾವು ಕೇಸ್ಮೆಂಟ್ ವಿಂಡೋ ಅಂತ ಹೇಳ್ತೇವೆ ನೋಡಿ.
ಓಕೆ,
ಈ ಥರ ಇದು ನೀವು ಮರದ ಅಲ್ಲಿ ನೋಡಿರ್ಬೋದು, ಹೌದು ಮರದಲ್ಲಿ ನೋಡಿರ್ಬೋದು, ಅದೇ ಥರ ಇದು ಓಪನ್ ಕ್ಲೋಸ್.
ಅದೇ ನೋಡಿದ್ದೇವೆ, ಅದೇ ಕರೆಕ್ಟ್. ಹಾಂ ಹಾಂ, ಓಕೆ. ಹ್ಞೂ ಹ್ಞೂ
ಇದರಲ್ಲಿ ಇದು ಫಿಫ್ಟಿ ಎಮ್ ಎಮ್, ನಿಮಗೆ ಸ್ವಲ್ಪ ಅದರಲ್ಲಿ ಸ್ವಲ್ಪ ಸ್ಲಿಮ್ ಬೇಕಿದ್ರೆ ಫಾರ್ಟಿ ಎಮ್ ಎಮ್ ಕೂಡ ಇದೆ ನೋಡಿ ನೋಡಿ.
ಓಕೆ, ಎಸ್, ಓಕೆ.
ಮತ್ತು ಅದೇ ಥರ ನಮ್ಮ ಈ ಟಾಯ್ಲೆಟ್ಗೆ ನಾವು ನೀವು ನೋಡಿರ್ಬೋದು, ಈ ಟಾಯ್ಲೆಟ್ಗೆಲ್ಲ ಈ ಲೂವರ್ಸ್ ಹಾಕ್ತಾರೆ ಗ್ಲಾಸ್ ಇದು.
ಹೌದು,
ಅದು ಕೆಲವೊಮ್ಮೆ ಉಂಟಲ್ಲ ಬಿದ್ದು ಅದರ ಶೇಪೇ ಚೇಂಜ್ ಆಗ್ತದೆ ಇದು.
ಕರೆಕ್ಟ್.
ಸೊ ಅದಕ್ಕಾಗಿ ನಾವೇನು ಮಾಡ್ತೇವೆ ನೋಡಿ, ಇದು ಯಾರಿಗೆ ಯಾವಾಗ ಬೇಕು ಆವಾಗ ಯೂಸ್ ಮಾಡಲಿಕ್ಕೆ ಸೊ ಅಷ್ಟು ಈಗ ಟಾಪ್ ಹಂಗಾಗಿ ಅಲ್ಲಿ ನಿಲ್ತದೆ.
ಹಾಂ ಹಾಂ, ಓಕೆ,
ನಿಮಗೆ ಬೇಡಿದ್ರೆ ನೀವು ಇದು ಕ್ಲೋಸ್ ಮಾಡಿ ಬನ್ನಿ. ಆ ಇದರಿಂದಾಗಿ ನಿಮಗೆ ಯಾವ ಕ್ರಿಮಿ ಆಗಲಿ ಪಾರಿವಾಳ ಆಗಲಿ ಹಕ್ಕಿಯಾಗಿ ಒಳಗೆ ಬರೋದಿಲ್ಲ, ಸೇಫ್ ಆಗಿರ್ತದೆ ನಿಮ್ಮ ಟಾಯ್ಲೆಟ್.
ಸೇ ಓಕೆ.
ಮೇಲೆ ಒಂದು ನೀವು ವೆಂಟಿಲೇಷನ್ ಇದು ವೆಂಟಿಲೇಷನ್ ಫ್ಯಾನ್ ಕೊಟ್ಟರೆ ನಿಮಗೆ ಗಾಳಿ ಕೂಡ ಹೊರಗೆ ಆಗ್ತದೆ.
ಹಾಂ,
ನಿಮಗೆ ಬೇಕಾದರೆ ಇದನ್ನು ಓಪನ್ ಮಾಡಿ ಕೂಡ ಇಡ್ಬೋದು.
ಎಸ್, ಓಪನ್ ಮಾಡ್ಬೋದು, ಕ್ಲೋಸ್ ಮಾಡ್ಬೋದು.
ನೀವು ಯೂಸ್ ಮಾಡಿದ ಮೇಲೆ ನಿಮಗೆ ಇದನ್ನು ಕ್ಲೋಸ್ ಮಾಡಿ ಬರ್ಬೋದು, safe ಆಗಿರ್ತದೆ ನೀವು.
Yes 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 yes.
ನೋಡಿ ಇದೆಲ್ಲ ಇದರದ ಹ್ಯಾಂಡಲ್ ಎಲ್ಲ ನಾವು ಕಸ್ಟಮರ್ಗೆ ತೋರಿಸಿ ಇದು ಯಾವ ಥರದ ಇದು ಹಿಂಜಸ್ ಯೂಸ್ ಮಾಡ್ತೇವೆ, ಯಾವ ಥರ ಹ್ಯಾಂಡಲ್ ಯೂಸ್ ಮಾಡ್ತೇವೆ ನಾವು.
ಓಕೆ okay
ಅದೇ ರೀತಿ ಇದು ಯಾವುದು ಸ್ಟೇ ಆಗಲಿ ಎಲ್ಲ ಇದು ಲಾಕ್ ಆಗಲಿ ಕಸ್ಟಮರ್ಗೆ ತೋರಿಸಿ ನಾವು ಹಾಕೋದು.
ಓಕೆ.
ಇನ್ನೊಂದು ಇದ್ರಲ್ಲಿ ನೋಡಿ, ಇದೊಂದು system aluminium twenty five M M window ಅಂತ ನೋಡಿ.
ಹಾಂ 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 ಹಾಂ,
ನೋಡಿ ಇದೆಲ್ಲ ಎಷ್ಟು ಹೆವಿ ಇದೆ ಸರ್ ನೋಡಿ ಸರ್. ಸಿಂಗಲ್ ಸಿಂಗಲ್ ಫಿಂಗರಲ್ಲಿ ನಾನು ಇದನ್ನು ಇದು ಆಪರೇಟ್ ಮಾಡ್ತೇನೆ, ಅಷ್ಟು ಸ್ಮೂತ್ ಇದೆ ನೋಡಿ ಸರ್.
ಹೌದು, ಅಂದರೆ ಅಷ್ಟು ಸ್ಮೂತ್ ಇದೆ.
ಸಿಂಗಲ್ ವಿಂಡೋದಲ್ಲಿ ಇದು ಫಿಂಗರಲ್ಲಿ ನಾನು ನಿಮಗೆ ನೀನು ಇದು ಮಾಡ್ತೇನೆ ನೋಡಿ.
ಓಕೆ, ಕ್ವಾಲಿಟಿ ಆಫ್ ವರ್ಕ್ ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ?
ಹೌದು ಹೌದು.
ಓಕೆ.
ಅದೇ ರೀತಿ ನಮ್ಮಲ್ಲಿ twenty nine M M window ಕೂಡ ಇದೆ.
ಹ್ಞೂ ಹ್ಞೂ
ಇದಕ್ಕೆ ಹ್ಯಾಂಡಲ್ ಕೂಡ ಹಾಕ್ಬೋದು ನಿಮಗೆ, ಇದು ಟಚ್ ಲಾಕ್ ಕೂಡ ಹಾಕ್ಬೋದು ಇದರಲ್ಲಿ ನಿಮಗೆ.
ಓಕೆ. ಹಾಂ ಹಾಂ ಹಾಂ, ಓಕೆ.
ಇದು ಎರಡು ಆಪ್ಷನ್ ಇದೆ. ಇಲ್ಲಿ ನೋಡಿ ಸರ್, ಇಲ್ಲಿ ಇದು ನೋಡಿ, ಇದೊಂದು ಸ್ಲಿಮ್ ಸೆಕ್ಷನ್ ಇದು.
ಹ್ಞೂ ಓಕೆ.
ಇದು ಮಿಡ್ಲಲ್ಲಿ ಸ್ಲಿಮ್ ಬರೋದು ಇದು.
ಹ್ಞೂ ಹ್ಞೂ
ಸೊ ಕೆಲವರಿಗೆ ಹೊರಗಿಂದ ಕಾಣುವಾಗ ಅವರ ವಿಂಡೋ ಚಿಕ್ಕದಾಗಿ ಕಾಣಬೇಕು, ಸ್ಲಿಮ್ ಆಗಿ ಕಾಣಬೇಕು.
ಹಾಂ, ಕಾಣ್ಬೇಕು, ಅದೇ.
ಸೊ ಇದು ಟ್ರ್ಯಾಕ್ ಒಳಗೆ ಹೋಗ್ತದೆ, ಇದು ಕೂಡ ಟ್ರ್ಯಾಕ್ ಒಳಗೆ ಹೋಗ್ತದೆ.
ಹ್ಞೂ
ನಿಮಗೆ ಇದು ಹೊರಗಿಂದ ಕಾಣುವಾಗ ತುಂಬ ಸ್ಲಿಮ್ ಆಗಿ ಕಾಣ್ತದೆ ನೋಡಿ, ಇದು ಸ್ಲಿಮ್ ಸೆಕ್ಷನ್ ಇದು.
ಕಾಣ್ತದೆ, ಹೌದು, Correct correct correct.
So ಅದೇ ರೀತಿ ತರ್ಟಿ ಟೂ ಎಮ್ ಎಮ್ ಸ್ವಲ್ಪ ದೊಡ್ಡ ವಿಂಡೋ ಬೇಕಿದ್ರೆ ನಿಮಗೆ ಈ ಹೈ ರೇಸ್ಗೆಲ್ಲ ಹೋಗುವಾಗ ನಿಮಗೆ ಇದರಲ್ಲಿ ಬಿದ್ದು ಲಾಕ್ ಕೂಡ ಇದೆ.
ಹಾಂ ಹಾಂ
ನಿಮಗೆ ಸೇಫ್ಟಿ ವೈಸ್ ಬೇಕಿದ್ರೆ ಇದು ಲಾಕ್ ಕೂಡ ನಮಗೆ ಹಾಕ್ಬೋದು ಇದರಲ್ಲಿ.
ಹಾಂ, ಓಕೆ. ಹ್ಞೂ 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 ಎಸ್,
ಸ್ಲಿಮ್ ಡೋರ್ ಈ ಇದು ನೀವು ಆಫೀಸಿಗೆ ಹೆಚ್ಚಾಗಿ ಇದನ್ನು ಉಪಯೋಗಿಸ್ತಾರೆ. ಇದು ಕೆಲವರಿಗೆ ಜಾಸ್ತಿ ಇದು ಅದು ಬ್ರಾಡ್ ಆದ ಸೆಕ್ಷನ್ ಬೇಡ, ಸ್ಲಿಮ್ ಆಗಿ ಸೆಕ್ಷನ್ ಬೇಕು.
ಹೌದು ಹೌದು.
ಸೊ ಅವರಿಗೆ ಪಾರ್ಟಿಷನ್ ಕಮ್ ಡೋರು ನಾವೀಗ ಮಾಡಿಕೊಡ್ತಾ ಇದ್ದೀವಿ.
ಹಾಂ, ಈ ರೀತಿ ಮಾಡಿ ಕೊಡ್ತಾ ಇದ್ದೀರಾ.
ಹೌದು, ಕಾನ್ಸೆಪ್ಟ್ ಮಂಗಳೂರಿನಲ್ಲಿ ಕಬ್ಬಿನಲ್ಲಿ ಮಾಡೋದು, ನಾವು ಅದನ್ನು ಅಲ್ಯೂಮಿನಿಯಂಗೆ ಅಲ್ಯೂಮಿನಿಯಂ ಮಾಡಿದರೆ ನಿಮಗೆ ಯಾವುದಂದ್ರೆ ರಸ್ಟ್ ಹಿಡಿಯುವುದಿಲ್ಲ, ಇದರಲ್ಲಿ ನಿಮಗೆ ಮೇಂಟೆನೆನ್ಸ್ ಇರುವುದಿಲ್ಲ, ಕಲರ್ದು ಗ್ಯಾರಂಟಿ ಕೊಡ್ತೇವೆ.
ಓಕೆ. ಹಾಂ, ಓಕೆ ಓಕೆ. ಹ್ಞೂ ಹ್ಞೂ ಓಕೆ.
ಇದರ ಕಲರಿಗೆ ನಾವು ಇಪ್ಪತ್ತು ವರ್ಷ ಗ್ಯಾರಂಟಿ ಕೊಡ್ತೇವೆ, ಸ್ವಲ್ಪ ಕೂಡ.
ಕಲರಿಗೆ ಕೊಡ್ತಾ ಓಕೆ.
ಹೌದು ಹೌದು, ಇದು ಸ್ವಲ್ಪ ಬಜೆಟ್ ವಿಂಡೋ ಸರ್.
ಹಾ ಹಾ ಓಕೆ.
ನಮ್ಮಲ್ಲಿ ಇದು ಸಿಸ್ಟಮ್ ಅಲ್ಯೂಮಿನಿಯಂ ಅಲ್ಲಿ ಇದು ಬಜೆಟ್ ವಿಂಡೋ ಸ್ವಲ್ಪ, ಯಾಕೆಂದ್ರೆ ಕೆಲವರಿಗೆ ಸ್ವಲ್ಪ ರೇಟ್ ಜಾಸ್ತಿ ಆಗ್ತದೆ ಸರ್, ಅವರಿಗೆ ಕೂಡ.
ಹ್ಮ್
ಆದ್ರೂ ಕೂಡ ಇದರ ಸ್ಮೂತ್ ಸ್ಮೂತ್ನೆಸ್ ಕೂಡ ನೋಡಿ ಸರ್, ನೋಡಿ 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 ನೀವೇ ಫೀಲ್ ಮಾಡ್ಬೋದು.
ಹೌದು,
ನೋಡಿ ನೋಡಿ ಎಷ್ಟು ಸ್ಮೂತ್ ಆಗಿದೆ ಇದು.
ಕರೆಕ್ಟ್ ಕರೆಕ್ಟ್. ಹೌದು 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 ಹೌದು.
ಸೊ ಇದು ಮಸ್ಕಿ ಮಾಸ್ಕಿಟೋ ಮೆಶ್, ಯಾರಿಗೆ ಅದು ಆಪ್ಷನ್ ಇದು.
ಹಾ ಬೇಕಿದ್ರೆ ಯು ಹಾ
ಯಾರಿಗೆ ನಿಮ್ಮ ಮನೆಯಲ್ಲಿ ಸೊಳ್ಳೆ ಕಾಟ ಇದ್ದರೆ ನಿಮಗೆ ಇದು ಕೂಡ ಆಪ್ಷನ್ ಇದೆ.
ಎಸ್.
ಸೊ ಇದೊಂದು ಹೊಸ ಒಂದು ಡಿಸೈನ್ ವಿಂಡೋ ಬಂದಿದೆ. ಇದರಲ್ಲಿ ಏನು ಪ್ರತ್ಯೇಕತೆ ಅಂದರೆ ಈ ವಿಂಡೋದೊಟ್ಟಿಗೆ ನಾವು ಅಲ್ಯೂಮಿನಿಯಂ ಗ್ರಿಲ್ಸ್ ಕೂಡ ಇದರಲ್ಲಿ ಒಟ್ಟಿಗೆ ಬರ್ತದೆ.
ಹಾ ಹ್ಮ್ ಹಾ ಇದು ಅಲ್ವಾ?
ಹೌದು, ಸೊ ನೀವು ಮನೆಯಲ್ಲ ನೋಡ್ಬೋದು, ಸ್ಟೀಲ್ ಇಲ್ಲದ್ರೆ ಎಮ್ ಎಸ್ ಗ್ರಿಲ್ಸ್ ಹಾಕ್ತಾರೆ.
ಓಕೆ. ಹ್ಮ್
ಇದು ಅದರೊಟ್ಟಿಗೆನೆ ಅಲ್ಯೂಮಿನಿಯಂ. ಇದರಲ್ಲಿ ಇದರ ಪ್ರಯೋಜನ ಅಂದರೆ ಕೆಲವರು ಕೇಳ್ತಾರೆ ಇದು ನಮಗೆ ಇದು ಸೇಫ್ಟಿ ಅಂತ.
ಹ್ಮ್
ನೀವು ಕಬ್ಬಿಣದ ಎಷ್ಟು ಸೇಫ್ಟಿ ಅಷ್ಟೇ ನಿಮಗೆ ಅಲ್ಯೂಮಿನಿಯಂ ಸೇಫ್ಟಿ. ಮತ್ತು ಇದರ ಕಲರ್ ಕೂಡ ಹಾಗೇನೆ, ನಿಮಗೆ ಸ್ವಲ್ಪ ಕೂಡ ಕಲರ್ ಫೇಡ್ ಆಗುದಿಲ್ಲ, ಕಲರ್ ಹೋಗುದಿಲ್ಲ. ಒಂದೇ ಫ್ರೇಮಲ್ಲಿ ನಿಮಗೆ ವಿಂಡೋಸ್ ಮತ್ತು ಗ್ರಿಲ್ಸ್ ಕೂಡ ಇದರಲ್ಲಿ ಬರ್ತದೆ.
ಬರ್ತದೆ.
ಇದು ಇದನ್ನು ನೋಡಿ, ಇದನ್ನು ನಾವು ಇದು ನಾರ್ಮಲ್ ವಿಂಡೋ ಆಕ್ಚುಲಿ, ಇದರಲ್ಲಿ ಒಂದು ಬಜೆಟ್ ವಿಂಡೋ.
ಹ್ಮ್ ಓಕೆ. ಹ್ಮ್
ಅದಕ್ಕೆ ಸ್ವಲ್ಪ ನಾವು ಇದು ರಿಚ್ ಲುಕ್ ಕೊಟ್ಟಿದ್ದೇವೆ ನಾವು.
ಹ್ಮ್ ಓಕೆ.
ಇದಕ್ಕೆ ಎಕ್ಸ್ಟ್ರಾ ಇದಕ್ಕೆ ಜಾರ್ಜನ್ ಬಾರ್ ಅಂತ ಹೇಳಿದ್ದಾರೆ. ಇದು ನೀವು ಯಾವ ರೀತಿ ಕೂಡ ನಿಮ್ಮ ನಿಮ್ಮ ಹತ್ರ ಡಿಸೈನ್ ಇದ್ದರೆ ಕೊಡ್ಬೋದು, ಅದೇ ರೀತಿ ನಾವು ನಿಮಗೆ ಆ ಡಿಸೈನ್ ಅಲ್ಲಿ ಮಾಡಿ ಕೊಡ್ತೇವೆ ನಾವು.
ಹಾಂ ಮಾಡಿಕೊಡ್ತೇವೆ. ಓಕೆ.
ಮತ್ತು ಇದಕ್ಕೆ ಕೂಡ ನಾವು ಟಚ್ ಲಾಕ್ ಬದಲು ಹ್ಯಾಂಡಲ್ ಕೂಡ ಹಾಕ್ಬೋದು.
ಹಾಂ
ಕೆಲವರಿಗೆ ಈ ಟಚ್ ಲಾಕ್ ಬೇಕಂತ ಬೇಡ ಅಂತ ಹೇಳ್ತಾರೆ.
ಹಾಂ ಕರೆಕ್ಟ್. ಇದು ಬೇಡ ಅಂತ ಹೇಳಿದ್ರೆ ನಮ್ಮ ಹ್ಯಾಂಡ್ ಲಾಕ್ ಕೊಡು.
ಹಾಂ
ಎರಡು ವರ್ಷದ ಮುಂಚೆ ಇದಕ್ಕೆ ಟಚ್ ಲಾಕ್ ಇತ್ತು.
ಹೌದು, ಇದು ಈ ಕಾನ್ಸೆಪ್ಟ್ ತಂದದ್ದು ನಾವು ಮೊದಲಿಗೆ.
ಇದು
ಓಕೆ, ಹ್ಯಾಂಡ್ ಲಾಕ್.
ಯಾವುದು ಈ ಈ ಹ್ಯಾಂಡಲ್ ಹಾಕೋ ಇದು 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 ಇದು
ಓಕೆ.
ಕೇಳಿದರೆ ಬಾಲ್ಕನಿಯಲ್ಲಿ ಹೊರಗಡೆ
ನಾವು ತಂದದ್ದು. ಯಾಕೆಂದ್ರೆ ಇದರಲ್ಲಿ ಒಂದು ಸಮಸ್ಯೆ ಇತ್ತು ಸರ್. ಯಾಕೆಂದ್ರೆ ಕೆಲವರು ಬಾಲ್ಕನಿಯಿಂದ ಹೊರಗೆ ಹೋದ ಕೂಡಲೇ ಲಾಕ್ ಆಗ್ತಾ ಇತ್ತು.
ಹಾಂ ಓಕೆ. ಹ್ಞೂ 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 ಹ್ಞೂ
ಮನೆಯಲ್ಲಿ ಯಾರಿದ್ರೆ ಅವರು ಗಂಟೆಗಟ್ಟಲೆ ಬಾಲ್ಕನಿಯಲ್ಲಿ ಅಲ್ಲಿ ಬ್ಲಾಕ್ ಆಗ್ತಿದ್ರು, ಹೊರ ಹೊರಗಡೆ ಬರ್ಲಿಕ್ಕೆ ಆಗ್ತಾ ಇರಲಿಲ್ಲ.
ಓಕೆ.
ಸೊ ನಾವು ಅದನ್ನು ಇದು ಸ್ಟಡಿ ಮಾಡಿ ನಾವು ಈ ಥರದ ಲಾಕ್ ಆಗುವಂತ ಸಿಸ್ಟಮ್.
ಯೋಚ್ ಹಾಂ
ಯಾಕೆಂದ್ರೆ ಅವರು ಬಾಲ್ಕನಿಗೆ ಹೋದ್ರೆ ಕೂಡ ಸೇಫ್ಟಿ ಆಗಿರ್ಬೇಕು.
ಹೌದು,
ಅವ್ರು ಅಂದ್ರೆ ಆಟೋಮೆಟಿಕ್ ಲಾಕ್ ಆಗುದಿಲ್ಲ, ಅವ್ರು ಲಾಕ್ ಮಾಡಿದ್ರೆ ಲಾಕ್ ಆಗುದು ಅದು.
Correct correct correct.
So ಇದೊಂದು ಇದೊಂದು ನೋಡಿ ಸರ್, ಬಾಲ್ಕನಿಗೆ ಇದೊಂದು ವುಡನ್ ಟಚ್ ಕೊಟ್ಟಿದ್ದೇವೆ ನಾವು.
okay. ಹ್ಞೂ
ಸೊ ನೀವು ನೋಡುವಾಗ ನಿಮಗೆ ಇದೊಂದು ವುಡನ್ ವಿಂಡೋ ಥರ ಕಾಣುದಿಲ್ಲ ಅಂತ ನೋಡಿ.
ಹೌದು, ವುಡನ್ ಥರನೇ ಕಾಣ್ತದೆ.
ಇದು ವುಡನ್, ಇದರಲ್ಲಿ ನಿಮಗೆ ವುಡನ್ ಸ್ಟ್ರಕ್ಚರಲ್ಲಿ ಒಂದು ನಾಲ್ಕೈದು ಕಲರ್ ಇದೆ.
ಓಕೆ ಓಕೆ
ಇದು ಇದೊಂದು ವುಡನ್, ಇದು ಬಾಲ್ಕನಿಗೆ ಕೊಟ್ಟದ್ದು ನಾವು. ಇದು ನಾವು ನಾರ್ಮಲ್ ವಿಂಡೋ ಕೂಡ ಮಾಡಬಹುದು.
ಓಕೆ.
ಯಾವ ಇದು ಇಲ್ಲಿ ತೋರಿಸುವ ವಿಂಡೋಗೆ ಯಾವ ಕಲರ್ ಕೂಡ ನಾವು ಮಾಡಬಹುದು.
ಓ ಕೊಡ್ತೀರಿ.
ಇದು ಇಲ್ಲಿರುವ ಯಾವ ಕಲರ್ ಕೂಡ ನಮಗೆ ಮಾಡಲಿಕ್ಕೆ ಆಗ್ತದೆ.
Yes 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 yes. ಓಕೆ.
ಸೊ ಕೆಲವರು ಆಲ್ರೆಡಿ ಮನೆಯಲ್ಲಿ ವಿಂಡೋಸ್ ಇರ್ತದೆ, ಅಲ್ಲಿ ಸೊಳ್ಳೆಗಳ ಕಾಟ ಜಾಸ್ತಿ ಇರ್ತದೆ, ಅವರಿಗೆ ಮೆಶ್ ಆಗ್ಲಿಕ್ಕೆ ಅದರಲ್ಲಿ ಆಪ್ಷನ್ ಇರೋದಿಲ್ಲ.
ಹಾಂ ಹೌದು ಹೌದು.
ಸೊ ಅಲ್ಲಿ ನಮಗೊಂದು ಚಿಕ್ಕ ಪ್ಲೇಸ್ ಸಿಕ್ಕಿದ್ರೆ ಸಾಕು.
ಓಕೆ
ನೋಡಿ, ನಾವೀಗ ವರ್ಟಿಕಲ್ ಆಗಿ ಇದನ್ನು ಫ್ಲೀಟೆಡ್ ಮೆಶ್ ಅಂತ ಹೇಳ್ತಾರೆ ಇದಕ್ಕೆ.
ಓಕೆ.
ಇದು ಇದು ವರ್ಟಿಕಲ್ ಆಗಿ, ಇದನ್ನು ಇದು ಸ್ಲೈಡಿಂಗ್ ಆಗಿ,
ಹ್ಞೂ ಓ ವರ್ಟಿಕಲ್ ಮತ್ತೆ ನಮಗೆ ಹಾರಿಸಾಂಟಲ್ ಎರಡು.
ಹಾರಿಜಾಂಟಲ್ ಆಗಿ
ಓಕೆ
ಇದು ಇನ್ಸೈಡ್ ಇಂದ ಬರ್ತದೆ.
ಸ್ಲೈಡಿಂಗ್ ಆಗಿ ಇದು ಹೊರಗಿಂದ ಬರ್ತದೆ ಇದು.
ಓಕೆ ಓಕೆ ಓಕೆ.
ಹಾಗೆ ಇದು ನಮಗೆ ಅಲ್ಲಿ ಸ್ವಲ್ಪ ಚಿಕ್ಕ ಜಾಗ ಸಿಕ್ಕಿದ್ರೆ ಸಾಕು, ಇದನ್ನು ನಾವು ಇನ್ಸ್ಟಾಲ್ ಮಾಡ್ತೇವೆ.
ಹ್ಞೂ ಮಾಡ್ತೀರಿ.
ಅದೇ ರೀತಿ ನಮ್ಮ ಹತ್ರ ಈ ಅಲ್ಯೂಮಿನಿಯಂ ಡೋರ್ ಕೂಡ ಇದೆ ನೋಡಿ.
ಓಕೆ. ಹಾಂ ಹಾಂ
ಇದೊಂದು
ಆಫೀಸ್ ಡೋರ್
ಆಫೀಸ್ ಓಕೆ.
ಆಫೀಸ್ ಡೋರ್ಸ್ ಇದೆ, ತುಂಬ ಹೆವಿ ಡೋರ್ಸ್ ಇದು.
ನಾವು ಆರ್ಡರ್ ಕೊಟ್ಟರೆ ಬಂದು ನೀವೇ ಫಿಟ್ ಮಾಡಿ ಕೊಡ್ತೀರಿ.
ನಾವೇ ಫಿಟ್ ಮಾಡಿ, ನಾವೇ ಇಲ್ಲಿ ತಯಾರಿಸಿ ನಾವೇ ಫಿಟ್ ಮಾಡಿ ಕೊಡ್ತೇವೆ.
ಓಕೆ.
ನಾವು ಹೇಳುದಿಲ್ಲ ಸರ್, ಅಂದ್ರೆ ನಾವು ಹೇಳುದಿಲ್ಲ ನಮ್ಮಲ್ಲಿ ಏನಾದರೂ ಒಂದು ಮಿಸ್ಟೇಕ್ ಬಂದು ವಿಂಡೋದಲ್ಲಿ ಪ್ರಾಬ್ಲಮ್ ಬರಲಿಕ್ಕೆ ಅಂತ ಹೇಳುದಿಲ್ಲ. ಇದು ಮನುಷ್ಯರು ಮಾಡೋದು, ದೇವರು ಮಾಡೋದಲ್ಲ.
ಹೌದು, ಅದೇ ಅದೇ
ಇದರಲ್ಲಿ ಏನಾದರೂ ಒಂದು ಡಿಫೆಕ್ಟ್ ಬಂದೇ ಬರ್ಬೋದು. ಆದರೆ ಬಂದರೆ ನಾವು ಅದನ್ನು ಇಮಿಡಿಯೇಟ್ಲಿ ನಿಮಗೆ ಸರಿ ಮಾಡಿಕೊಡುವ ಒಂದು ಭರವಸೆಯನ್ನು ನಾವು ಕೊಡ್ತೇವೆ.
ಕೊಡ್ತೀವಿ.
ನಾವು ನಿಮಗೆ ಒಂದು ಫಾಸ್ಟಾಗಿ ಸರ್ವಿಸು ಅದನ್ನು ಮಾಡಿಕೊಡ್ತೇವೆ. ಯಾವುದೇ ಸಮಸ್ಯೆ ಬಂದರೆ ನಮ್ಮಲ್ಲಿ ಬರೋದು ಬಹಳ ಕಡಿಮೆ, ನೂರರಲ್ಲಿ ಒಂದು ಬ ಬರ್ಬೋದು.
ಓಕೆ, ಹಾಂ,
ಆ ಬಂದರೆ ನಾವು ಅದನ್ನು ಇಮಿಡಿಯೇಟ್ಲಿ ರೆಕ್ಟಿಫೈ ಮಾಡಿ ಅದನ್ನು ನಾವು ನಿಮಗೆ ಸರಿ ಮಾಡಿ ಇಮಿಡಿಯೇಟ್ಲಿ ಕೊಡ್ತೇವೆ.
ಓಕೆ, ಎಸ್,
ನಮ್ಮದು ಸೇಲ್ಸ್ ಸರ್ವಿಸ್ ಆಫ್ಟರ್ ಸೇಲ್ಸ್ ಉಂಟಲ್ಲ, ತುಂಬ ಚೆನ್ನಾಗಿದೆ. ನಮ್ಮಲ್ಲಿ ಸ್ಟಾಫ್ ಕೂಡ ಇದ್ದಾರೆ.
ಚೆನ್ನಾಗಿ. ಎಸ್ ಸರ್, ಮತ್ತೊಂದು ಚೇಂಬರ್ ಏನಿದು ಸೆಕ್ಷನ್?
ಬನ್ನಿ, ಇದು U P V C windows sir, U P V C windows and doors ನಾವು ಇಲ್ಲಿ ಡಿಸ್ಪ್ಲೇ ಮಾಡಿಟ್ಟಿದ್ದೇವೆ ನೋಡಿ ಸರ್.
ಹಾಂ ಹಾಂ,
ಇದು ನಾನು ಮೊದಲಿಗೆ ನಿಮಗೆ ತೋರಿಸೋದು.
ಓಕೆ,
ಇದು ನೋಡಿ, ನಿಮಗೆ ನೋಡುವಾಗ ಇದು ವಿಂಡೋ, ಇದು ವುಡನ್ ಥರಕ್ಕೆ ಕಾಣುದಿಲ್ಲ ನಿಮಗೆ, ಸ್ವಲ್ಪ ನಿಮಗೆ ಗೊತ್ತಾಗ್ತದೆ ವುಡನ್ ಅಲ್ಲ ಅಂತ.
ಹೌದು, ಉಡನ್ನೇ, ಹೌದು, ಇಲ್ಲ, ಅದೇ.
ಹಾಂ, ಇದು ಯು ಪಿ ವಿ ಸಿಯಲ್ಲಿ ಇದು ಅದೊಂದು ವುಡನ್ ಕಾನ್ಸೆಪ್ಟ್ ಕೊಟ್ಟಿದ್ದೇವೆ, ಸ್ಲೈಡಿಂಗ್ ವಿಂಡೋದು.
ಹ್ಞೂ,
ಇದು ಇದು ಕೂಡ ಅಷ್ಟೇ.
ಹಾಂ,
ಇದರಲ್ಲಿ ಏನಂದರೆ ಇದರಲ್ಲಿ ಇದು ಹೊರಗಿನ ನಾಯ್ಸ್ ಉಂಟಲ್ಲ ಬಹಳ ಕಮ್ಮಿಯಾಗಿ ಕೇಳ್ತದೆ ಇದರಲ್ಲಿ.
ಓಕೆ,
ಯಾಕೆಂದರೆ ಇದು ತುಂಬ ಪ್ಯಾಕ್ ಆಗಿರ್ತದೆ ವಿಂಡೋ.
ಹ್ಞೂ ಹ್ಞೂ ಹ್ಞೂ,
ಇದರಲ್ಲಿ ಒಂದು ನಾವು ಹೇಳ್ಬೋದು ಒಂದು ಸಿಕ್ಸ್ಟಿ ಪರ್ಸೆಂಟ್ ನಾಯ್ಸ್ ಕವರ್ ಮಾಡ್ತದೆ ಇದು.
ಓಕೆ,
ಸೌಂಡ್ ಪ್ರೂಫ್ ವಿಂಡೋಸ್ ಅಂತ ಹೇಳ್ಬೋದು ಇದಕ್ಕೆ. ಮತ್ತು ಇದು ಫೈರ್ ಪ್ರೂಫ್. ಇದು ಇದಕ್ಕೆ ಬೆಂಕಿ ಬೆಂಕಿ ಹಿಡಿದು ಏನಾಗೋದಿಲ್ಲ.
ಓ ಫೈರ್ ಪ್ರೂಫ್ ಅಲ್ವಾ? ಓಕೆ
ಮತ್ತು ಯಾವ ವೆದರ್ ಕೂಡ ಇದು ಸಸ್ಟೈನ್ ಆಗ್ತದೆ. ನೀವು ಮಳೆ ಇರಲಿ ಬಿಸಿಲಿರಲಿ ಯಾವುದೇ ಕೂಡ.
ಓಕೆ,
ಮತ್ತು ಇಲ್ಲಿ ನಮ್ಮ ಇದು ವೇಕ, ಇದು ನಾವು ಯೂಸ್ ಮಾಡೋ ಪ್ರಾಡಕ್ಟ್ ಉಂಟಲ್ಲ, ಇದು ವೇಕ ಅಂತ.
ಹಾಂ, ಓಕೆ, ಹ್ಞೂ,
ಇದು ಆ್ಯಕ್ಚುಲಿ ಜರ್ಮನ್, ಇದು ಜರ್ಮನಿಂದ ಜರ್ಮನ್ ಪ್ರಾಡಕ್ಟ್ ಇದು. ಇದು ಈಗ ಕಳೆದ ಒಂದು ಐದು ವರ್ಷದಿಂದ ಇದನ್ನು ಹೈದರಾಬಾದ್ನಲ್ಲಿ ಇಂಡಿಯಾದ ಬಿಗ್ಗೆಸ್ಟ್ ಎಕ್ಸಿಕ್ಯೂಷನ್ ಫ್ಯಾಕ್ಟ್ರಿ ವೇಕದವರು ಹಾಕಿದ್ದಾರೆ.
ಓ ಓಕೆ
ಇವರ ಆಲ್ ಓವರ್ ಇಂಡಿಯಾದಲ್ಲಿ ಇವರ ಸಪ್ಲೈ ಇದೆ. ಸೊ ಇದರ ದಕ್ಷಿಣ ಕನ್ನಡದ ಡೀಲರ್ ನಾವು, ಇದು ಅಥರೈಸ್ ಡೀಲರ್ ನಾವು. ಸೊ ನಾವು ಇದು ಕೇವಲ ಬೇಕಾದ ಒಂದು ಪ್ರಾಡಕ್ಟ್ ಮತ್ತು ಬೇರೆ ಯಾವುದು ಕೂಡ ಮಾರ್ಕೆಟ್ನಲ್ಲಿ ತುಂಬ ಚೈನಾ ಪ್ರಾಡಕ್ಟ್ ಇದೆ, ನಾವು ಅದನ್ನು ಯಾವುದು ಕೂಡ ಮಾಡೋದಿಲ್ಲ. ಇದು ಜರ್ಮನ್ ಪ್ರಾಡಕ್ಟ್ ಆದ್ದರಿಂದ ನಾವು ಇದಕ್ಕೆ ಹದಿನೈದು ವರ್ಷ ಗ್ಯಾರಂಟಿ ಕೊಡ್ತೇವೆ.
ಓಕೆ,
ಸರ್ವಿಸ್ ಕೂಡ ಹಾಗೆ ನಾವು ಇದು ಹಾರ್ಡ್ವೇರ್ಗೆ ನಾವು ಐದು ವರ್ಷ ನಾವು ಗ್ಯಾರಂಟಿ ಕೊಡ್ತೇವೆ. ಇದು ಹೈಡ್ ಇದು ಯಾವುದು ನಾವು ಇದರ ಒಬೆನ್ ಅಂತ ಒಂದು ಹಾರ್ಡ್ವೇರ್ ನಾವು ಯೂಸ್ ಮಾಡುತ್ತಾ ಇರೋದು. ಸೊ ಅದರಲ್ಲಿ ಇನ್ನೊಂದು ವುಡನ್ದು ಇನ್ನೊಂದು ಸ್ಟ್ರಕ್ಚರ್ ಇದೆ. ಇದು ವುಡನ್ ಯಾವ ಕಲರ್, ಇದು ಮಹಾಗನ್ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ,
ಸೊ ಇದು ಇದರದ್ದೊಂದು ಲಾಕ್ ಸಿಸ್ಟಮ್ ನೋಡಿ ಸರ್. ಇದೊಂದು ಇದಕ್ಕೆ ಪಾಪಪ್ ಲಾಕ್ ಅಂತ ಹೇಳ್ತಾರೆ. ಅದು ಸ್ಲೈಡಿಂಗ್.
ಓಕೆ, ನಾವು ಕ್ಲೋಸ್ ಮಾಡಿ ಒಳಗೆ ಇಟ್ಕೊಳ್ಳೋದು.
ಹಾಂ, ಈಗ ಈಗ ಮಾಡಿ ಇದು ತುಂಬ ನೋಡಿ ಈಸಿ, ಇದು ಇದು ಸೇಫ್ಟಿ.
ಹಾಂ, ಓಕೆ ಓಕೆ, ತೆಗೆಯೋದು ಇಲ್ಲ ಇಲ್ಲ, just simple.
ಇದು ಇಲ್ಲಿ ಇಲ್ಲಿಂದ ಮಾಡಿ ಮಾಡಿ ಜಸ್ಟ್ ಓಪನ್ ಮಾಡಿದರೆ ಕ್ಲೋಸ್ ಮಾಡಿದರೆ ಸ್ಮಾರ್ಟ್ ಆಗಿರುತ್ತೆ.
Okay okay, ಲಾಕಿಂಗ್ ಸಿಸ್ಟಮ್ ಕೂಡ ತುಂಬ ಸ್ಮಾರ್ಟ್ ಆಗಿದೆ.
ಇದು ವರ್ಟಿಕಲ್ ಅಲ್ಲಿ ನೋಡಿ,
ಹ್ಞೂ, yes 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 yes,
ಇದು ಕೆಲವು ಕಡೆ ಜಾಗ ಕಮ್ಮಿ ಇರ್ತದೆ, ಅವರಿಗೆ ಸ್ಲೈಡಿಂಗ್ ಆದರೆ ತುಂಬ ಅದು ಬೋರ್ ಕಾಣ್ತದೆ ಅವರು, ಅದಕ್ಕೆ ವರ್ಟಿಕಲ್ ಆಗಿ ಕ್ಲೋಸ್ ಮಾಡುವಂಥದ್ದು.
okay, ಹಾಂ ಹಾಂ ಹಾಂ, ಓಕೆ
ಸೊ ನೋಡಿ, ಇದೊಂದು ವುಡನ್ ನೋಡಿ, ಇದು ವುಡನ್ ಕೇಸ್ಮೆಂಟ್ ವಿಂಡೋ ಅಂತ ಓಪನ್ ಮಾಡೋದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಇದು.
ಓಕೆ, ಹೌದು ಹೌದು ಹೌದು,
ಇದಕ್ಕೆ ಜಾರ್ಜನ್ ಬಾರ್ ಹಾಕಿದರೆ ಇದು ನಿಮಗೆ ಒಂದು ಯುರೋಪಿಯನ್ ಲುಕ್ ಕೊಡ್ತದೆ ಇದಕ್ಕೆ ಒಂದು.
ಕರೆಕ್ಟ್.
ಇದು ಅದೇ ಥರದ ವೆಂಟಿಲೇಟರ್ ಕೂಡ ನಾವು ಅಲ್ಲಿ ತೋರಿಸಿದಾಗೆ ಇದರಲ್ಲಿ ಟಾಪ್ ಆಗಿ ವೆಂಟಿಲೇಟರ್ ಕೂಡ ಮಾಡಲಿಕ್ಕೆ ಆಗ್ತದೆ ಇದು.
ಹ್ಞೂ ಹ್ಞೂ,
ಮತ್ತು ಇದೊಂದು ಹೈ ರೇಸ್ ಬಿಲ್ಡಿಂಗ್ ಹೋಗುವಾಗ, ಅಬೌವ್ ಸಿಕ್ಸ್ ಫೀಟಿಗೆ ಹೋಗುವಾಗ ನಾವು ಈ ಥರದೊಂದು ಬ್ರಾಡ್ ಮೆಟೀರಿಯಲ್ ಹಾಕ್ತೇವೆ.
ಹ್ಮ್
ಇದು ನೈಂಟಿ ಸೀರೀಸ್ ಮೆಟೀರಿಯಲ್ ಇದು.
ಓಕೆ
ಇದು ಬಾಲ್ಕ ಸಾಧಾರಣ ಮನೆಯ ಬಾಲ್ಕನಿಗೆ ಇದು ಯೂಸ್ ಮಾಡ್ತದೆ ಇದು.
ಓಕೆ ಹೌದು, ನಾವು ಸಾಕಷ್ಟು ಕಡೆಗಳಲ್ಲಿ ನೋಡಿದ್ದೇವೆ ಇದನ್ನಲ್ವಾ? ಓಕೆ
ಹೌದೌದು. ಸೊ ಇದಕ್ಕೆಲ್ಲ ಯೂಸ್ ಮಾಡುವ ಹಾರ್ಡ್ವೇರ್ ಸರ್ ಒಬೆನ್ ಇದು.
ಹಾಂ
ಇದು ಇಂಡಿಯಾದ ಒಂದು ಒಂದು ದೊಡ್ಡ ಕಂಪನಿ ಇದು. ಇದು ಇದರ ನಾವು ಕೇವಲ ಇದರ ಹಾರ್ಡ್ವೇರ್ ಮಾತ್ರ ಯೂಸ್ ಮಾಡೋದು ಯು ಪಿ ವಿ ಸಿಗೆ.
ಓಕೆ
ಅದೇ ಥರ ಇಲ್ಲಿ ಇದು ಇದು ಕೂಡ ನಾವು ಒಂದು ಎರಡು ಮನೆಗೆ ಹಾಕಿದ್ದೇವೆ. ಈ ಗೋಡೆಯಲ್ಲಿರೋ ಡಿಸೈನ್ ಇದೆ ಅಲ್ಲ, ಇದು ಆ್ಯಕ್ಚುಲಿ ಅಲ್ಯೂಮಿನಿಯಮಿಂದ ಮಾಡಿದ್ದು ಇದು.
ಹಾಂ
ಇದು ನಮ್ಮದೇ, ಇದು ನಮ್ಮ ಸೂರಜ್ ಅವರ ಒಂದು ಕಾನ್ಸೆಪ್ಟ್ ಇದು.
ಓಕೆ ಓಕೆ
ಇದೊಂದು ಎರಡು ಮೂರು ಮನೆಗೆ ಹಾಕಿದ್ದೇವೆ.
ಓಕೆ ಬಟ್ ಅದರದ್ದು ಮನೆಗೆ ಹಾಕಿರೋದ್ರ ಜೊತೆಗೆ ಒಂದು ಲೈಟಿಂಗ್ಸ್ ಎಲ್ಲ ಒಂದು ಲುಕ್ಕೇ ಬೇರೆ ಚಂದ ಇದೆ ಅದು.
ಅದೇ ರೀತಿ ಲೈಟಿಂಗ್ಸ್ ಎಲ್ಲ ಅದು ಲೋಕಿ ಗೋಡೆ, ಹೌದು. ಅದೇ ರೀತಿ ಇದೊಂದು ನಮ್ಮ ಹೊಸ ಪ್ರಾಡಕ್ಟ್ ಸರ್ ಇದು.
ಓಕೆ
ಇದು ಇದಕ್ಕೆ ಅಲ್ಯೂಮಿನಿಯಂ ರೈಲಿಂಗ್ ಅಂತ ಹೇಳ್ತಾರೆ ಇದು.
ಹ್ಮ್ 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 ಹ್ಮ್
ಇದೀಗ ತುಂಬ ಟ್ರೆಂಡ್ ಆಗಿದೆ ಮಾರ್ಕೆಟಲ್ಲಿ ಇದು.
ಓಕೆ
ಯಾಕೆಂದರೆ ನೀವು ನೋಡಿರ್ಬೋದು, ಈ ಬಾಲ್ಕನಿಗೆಲ್ಲ ಸ್ಟೀಲ್ ಇದು ರೈಲಿಂಗ್ ಹಾಕ್ತಾರೆ.
ಹಾಂ
ಆಗಲಿ ಈ ಮಂಗ್ ಮಂಗಳೂರಿನ ವೆದರ್ನಾಗೆ ನೀವು ಎಷ್ಟೇ ಕ್ವಾಲಿಟಿ ಹಾಕಿದ್ರು ಅದರಲ್ಲಿ ರಸ್ಟ್ ಹಿಡಿತದೆ.
ಹಾಂ ಹೌದು.
ಇದರ ಪ್ರತ್ಯೇಕತೆ ಅಂದರೆ ಇದರಲ್ಲಿ ರಸ್ಟ್ ಹಿಡಿಯೋದಿಲ್ಲ ನಿಮಗೆ.
ಹ್ಮ್
ಇದರಲ್ಲಿ ಮತ್ತೊಂದು ನಿಮಗೆ ಅಂದರೆ ಕಲರ್ದು ಚಾಯ್ಸ್ ತುಂಬ ಇದೆ. ನಿಮಗೆ ಯಾವ ಕಲರ್ ಬೇಕಾ ಹಾಕ್ಬೋದು.
ಓಕೆ
ಮತ್ತು ವಿಂಡೋಸ್ ನಿಮ್ಮ ವಿಂಡೋಸ್ಗೆ ಮ್ಯಾಚ್ ಮಾಡೋದು. ಮತ್ತೊಂದು ಅಂದರೆ ಇದರಲ್ಲಿ ನಿಮಗೆ ಎಲ್ ಇ ಡಿ ಕೂಡ ಕೊಡ್ಬೋದು.
ಹಾಂ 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 ಓಕೆ
ಸೊ ಮನೆಗೆ ಎಲ್ ಇ ಡಿ ಕೊಟ್ಟರೆ ಅದೊಂದು ಲುಕ್ಕೇ ಬೇರೆ ಇರ್ತದೆ.
ಹ್ಮ್ ಹಾಂ ಓಕೆ
ನಾವು ಎರಡು ಮೂರು ಮನೆಗೆ ಮಾಡಿದ್ದೇವೆ ಮತ್ತು ಈ ಫ್ಲ್ಯಾಟಿಗೆಲ್ಲ ನಾವು ಕೆಲವು ಫ್ಲ್ಯಾಟಿಗೆಲ್ಲ ಹಾಕಿದ್ದೇವೆ.
ಹಾಂ
ಇದೊಂದು ಭಯಂಕರ ಟ್ರೆಂಡ್ ಆಗಿರುವಂಥದ್ದು. ಮತ್ತು ಇದರಲ್ಲಿ ಭಾಳ ಸ್ಲಿಮ್ ಸೆಕ್ಷನಲ್ಲಿ ಕೂಡ ಇದೆ.
ಓಕೆ
ಕೆಲವರು ಹೇಳ್ತಾರೆ ನಮಗೆ ಸ್ಲಿಮ್ ಬೇಕು ಹೇಳಿ. ಅದೇ ರೀತಿ ನೋಡಿ, ಇದು ಸೂಪರ್ ಸ್ಲಿಮ್ ನೋಡಿ, ಇದನ್ನು ನೋಡಿ, ಅಲ್ಲಿ ಇಷ್ಟೇ ಬರುವುದು.
ಹ್ಮ್ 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 ಓಕೆ
ಇದರಲ್ಲಿ ನಿಮಗೆ ಯಾವ ರೀತಿ ರಸ್ಟ್ ಆಗಲಿ, ಯಾವ ರೀತಿ ಜೀರೋ ಮೇಂಟೆನೆನ್ಸ್ ಅಂತ ಹೇಳ್ಬೋದು ನೀವು.
ಹ್ಮ್
ಒಮ್ಮೆ ಹಾಕಿದರೆ ನಿಮಗೆ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಕ್ಕೆ ನೀವು ತಿರುಗಿ ನೋಡುವ ಅವಶ್ಯಕತೆ ಇಲ್ಲ.
ಓಕೆ ಅವಶ್ಯಕತೆನೇ ಇಲ್ಲ ಅಲ್ವಾ? ಓಕೆ
ನಿಮಗೆ ಯಾವ ರೀತಿಯ ರಸ್ಟ್ ಆಗಲಿ, ಯಾವುದು ನಿಮ್ಮದು ರಬ್ಬರ್ ಹೋಗೋದಾಗಲಿ ಏನು ನಿಮಗೆ ಸಮಸ್ಯೆ ಬರುವುದಿಲ್ಲ.
ಓಕೆ
ಇನ್ ಕೇಸ್ ಬಂದರೂ ಕೂಡ ನಾವು ಸರ್ವಿಸ್ ಮಾಡಲಿಕ್ಕೆ ನಾವಿದ್ದೇವೆ, ನಮ್ಮ ಕಂಪನಿ ಯಾವಾಗಲೂ ಕೂಡ.
ಓಕೆ ಕನಸಿನ ಮನೆಯನ್ನು ಒಂದ್ಸಲ ಕಟ್ಟೋದು, ಅವಾಗ ಇದು ಕೂಡ ನಮ್ಗೆ ವಿಶ್ವಾಸದಲ್ಲಿ ಇರ್ತದೆ.
ಹೌದು ಹೌದು, ಇದು ಕೂಡ ಹೌದು. ಇದಕ್ಕೆ ನಿಮಗೆ ಸ್ವಲ್ಪ ನಿಮಗೆ ವೇರಿಯೇಷನ್ ಬರೋದು ಪ್ರೈಸಲ್ಲಿ.
ಹ್ಮ್
ನೀವು ಅದು ಇದು ಆ ಪ್ರೈಸಲ್ಲಿ ನೀವು ಕಾಂಪ್ರಮೈಸ್ ಮಾಡದೆ ಕಾಂಪ್ರಮೈಸ್ ಮಾಡದೆ ಹಾಕಿದರೆ ಖಂಡಿತವಾಗಿ ನಿಮಗೆ ಬಾಳ್ವಿಕೆ ತುಂಬ ವರ್ಷಗಳ ಕಾಲ ಬರ್ತದೆ ಇದು.
ಹಾ
ಮತ್ತು ನಿಮ್ಮ ಮನೆಯ ಲುಕ್ಕನ್ನು ಕಂಡಿ ಕಂಪ್ಲೀಟ್ ಆಗಿ ಚೇಂಜ್ ಮಾಡ್ತದೆ ಇದು.
ಬರ್ತದೆ. ಕರೆಕ್ಟ್ ಕರೆಕ್ಟ್ ಸರ್. ಈಗ ನೋಡೋಕೆ ನಮಗೆ ಒಂದು ಫೀಲ್ ಆಗ್ತದೆ ಇಲ್ಲಿ ಅಲ್ವಾ?
ಹೌದೌದು, ನಿಮಗೆ ವುಡನ್ ಬೇಕಿದ್ರೆ ವುಡನ್ ಇದೆ ಅದರಲ್ಲಿ.
ಬಹಳ ಚೆನ್ನಾಗಿ. ಓಕೆ ಎಸ್ ಸರ್, ಶೋರೂಮ್ ಎಲ್ಲ ತೋರಿಸಿದ್ರಿ, ಇದೇನು ಸರ್ ಮೇಲ್ಭಾಗದಲ್ಲಿ
ಇದು ನಮ್ಮ U P V C windows and doors manufacture ಆಗುವ ಒಂದು ಜಾಗ ಇದು.
ಜಾಗ? ಹ್ಮ್ ಹ್ಮ್
ಇಲ್ಲಿ ಅಲ್ಲಿ ನೀವು ನೋಡಿದ್ರೆ ಅಲ್ಲಿ system aluminium windows and doors manufacture ಆಗುವುದು.
ಓಕೆ
ಇಲ್ಲಿ ನಾವು U P V C windows and doors manufacture ಮಾಡ್ತಾ ಇದ್ದೇವೆ ನಾವು.
okay ಓಕೆ ವಾರದ ಏಳು ದಿನ ಕೂಡ ರನ್ನಿಂಗ್ ಇರುತ್ತಾ?
ಅದು ಏಳು ದಿನ ಇಲ್ಲ ಸರ್, ಎಂಟು ದಿನ ರನ್ನಿಂಗ್ ಇದೆ.
ಹೌದಾ?
ಆದಿತ್ಯವಾರ ರಜೆ ಇಲ್ಲ.
ಅಲ್ಲ, ಆದಿತ್ಯವಾರ ರಜೆ ಇಲ್ಲ.
ಹಾ
ನಾವು ನಮ್ಮದು ಟೈಮಿಂಗು ಒಂಬತ್ತರಿಂದ ಆರು.
ಹಾ
ಇದು ಇಲ್ಲಿ ರಾತ್ರಿ ಹನ್ನೊಂದು ಗಂಟೆ ತನಕ ನಾವು ದೇವತೆಯಿಂದ ಕೆಲಸ ಮಾಡ್ತಾ ಇರ್ತೇವೆ ನಾವು.
ಓಕೆ ಓಕೆ ಫೈನಲಿ ಇವತ್ತು ನಾನು ಬಂದಿರುವಂತಹ ಈ ಒಂದು ಫ್ಯಾಕ್ಟರಿ ಜೊತೆಗೆ ಶೋರೂಮ್ ನಮ್ಮ ಜನರಿಗೆ ಎಷ್ಟು ಉಪಯೋಗ ಆಗಿದೆ ಅಂತ ಹೇಳುವಂಥದ್ರ ಬಗ್ಗೆ ನನಗೆ ಗೊತ್ತಾಯ್ತು. ನೀವು ಪೂರ್ತಿಯಾಗಿರುವಂತಹ ವಿಡಿಯೋವನ್ನ ನೋಡಿದ್ದೀರಿ. ನೋಡಿದ ಬಳಿಕ ನಾನು ಕೂಡ ಒಂದ್ಸಲ ಇಲ್ಲಿಗೆ ವಿಸಿಟ್ ಮಾಡಬೇಕು, ನನಗೂ ನಮ್ಮ ಮನೆಗೆ ಅಥವಾ ನನ್ನ ಸ್ನೇಹಿತನ ಮನೆಗೆ ಅಥವಾ ನನ್ನ ಕುಟುಂಬಸ್ಥರ ಮನೆಗೆ ಇಲ್ಲಿಂದ ಮಾಡಿರುವಂತಹ ವಿಂಡೋ ಅಥವಾ ಡೋರ್ಗಳ ಅವಶ್ಯಕತೆ ಇದೆ. ಯಾಕೆಂತ ಹೇಳಿದ್ರೆ ನಾನು ದುಂದು ವೆಚ್ಚವನ್ನ ಮಾಡುವ ಬದಲಾಗಿ ಫ್ಯಾಕ್ಟರಿಯಲ್ಲೇ ತಯಾರಾಗಿರುವಂತಹ ಈ ಪ್ರಾಡಕ್ಟ್ಗಳನ್ನು ಕೊಂಡು ಹೋಗುವುದರಿಂದ ನಾವು ಬುದ್ಧಿವಂತಿಕೆಯಿಂದ ನಮ್ಮ ಸುಂದರವಾಗಿರುವಂತಹ ಮನೆಗಳಿಗೆ ಕೇವಲ ಪ್ರಾಡಕ್ಟ್ ಮಾತ್ರ ಕೊಂಡೊಯ್ಯುವುದಲ್ಲ, ವ್ಯಾರಂಟಿ ಗ್ಯಾರಂಟಿಗಳೊಂದಿಗೆ ಒಳ್ಳೆಯ ಸರ್ವಿಸ್ನೊಂದಿಗೆ ಕೊಡ್ತಾ ಇದ್ದಾರೆ ಅಂತ ಹೇಳುವಾಗ ನಾವು ಖಂಡಿತವಾಗ್ಲೂ ಯೂರೋ ಸಿಸ್ಟಮ್ ಅಲ್ಯೂಮಿನಿಯಂ ಹಾಗೇನೆ new ideal U P V ಸಿಯನ್ನ ಮಂಗಳೂರಿಗೆ ಬಂದು ನಾವು ಖಂಡಿತವಾಗ್ಲೂ ಭೇಟಿ ಆಗ್ತೇವೆ. ನಮಗೆ ಬೇಕಾಗಿರುವಂತಹ ಇಲ್ಲೇ ಮೆಟೀರಿಯಲ್ಗಳನ್ನು ಹಾಕೊಳ್ತೇವೆ ಅಂತ ಹೇಳುವಂಥದ್ದು ಗೊತ್ತಾಗಿದೆ. ಸೊ ಇದು ನನಗೆ ಉಪಯೋಗ ಆಗೋದಕ್ಕಿಂತಲೂ ಹೆಚ್ಚಾಗಿ ನಮ್ಮ ಜನಗಳಿಗೆ ಈ ವಿಡಿಯೋ ಉಪಯೋಗ ಆಗ್ತದೆ ಅಂತ ಹೇಳುವಂಥದ್ದು ಗೊತ್ತಿದೆ. ಹಾಗಾಗಿನೇ ಇವರು ನಿನ್ನೆ ಮೊನ್ನೆ ಈ ಒಂದು ಸಂಸ್ಥೆಯನ್ನು ಪ್ರಾರಂಭ ಮಾಡಿರೋದಲ್ಲ, ಹತ್ತು ವರ್ಷಗಳ ಆ ಒಂದು ದೊಡ್ಡ ಜರ್ನಿ, ಅಲ್ಲಿರುವಂತಹ ಎಲ್ಲ ಪ್ರತಿಯೊಬ್ಬ ಸಿಬ್ಬಂದಿಗಳ ಮುಖದಲ್ಲಿರುವಂತಹ ನಗು, ನಲವತ್ತೈದು ಜನರ ಜೀವನವನ್ನು ನಡೆಸ್ತಕ್ಕಂತಹ ಒಂದು ದೊಡ್ಡ ಸಂಸ್ಥೆ ಇದು. ಹಾಗಾಗಿ ಇವತ್ತು ಕರ್ನಾಟಕ ಮಾತ್ರವಲ್ಲದೆ ಬೇರೆ ಬೇರೆ ಕಡೆಗಳಿಂದ ಇವರಿಗೆ ಆರ್ಡರ್ಗಳಿದೆ, ಇವರ ಕೆಲಸವನ್ನ ಮೆಚ್ಚಿದ್ದಾರೆ. ಇದೆಲ್ಲದರ ಜೊತೆಗೆ ಯೂರೋ ಸಿಸ್ಟಮ್ ಅಲ್ಯೂಮಿನಿಯಂಗೆ ನೀವು ಭೇಟಿ ಕೊಡಿ. CONTACT NUMBER ಅನ್ನ ಹಾಕಿದ್ದೇನೆ, ಅದಕ್ಕೆ ಕರೆಯನ್ನ ಮಾಡಿ ಬೇಕಿದ್ರು ಕೂಡ ನೀವು ಡೀಟೇಲ್ ಅನ್ನ ಪಡ್ಕೊಂಡು ಮುಂದುವರಿಯಿರಿ ಅಂತ ನಾನು ಹೇಳ್ಕೊಳ್ತೇನೆ. ನನಗೆ ಇಷ್ಟು ಹೊತ್ತು ಸಮಯವನ್ನ ಕೊಟ್ಟು ನಮ್ಮ ಜನರಿಗೆ ಇದರ ಮೂಲಕ ಉಪಯೋಗ ಆಗ್ಲಿ ಅಂತ ಹೇಳಿ ಅವಕಾಶವನ್ನ ಮಾಡಿಕೊಟ್ಟಿರೋದಕ್ಕೆ ನಾನು ಫೈಜಲ್ ಭಾಯ್ ಅವರಿಗೆ thank you so much ಹೇಳ್ತೇನೆ.
Thank you sir, ಬಂದಾಗ ತುಂಬ ಧನ್ಯವಾದಗಳು.
ಸರ್, ನಿಮಗೆ ಆ ಭಗವಂತ ಆಯುಷ್ ಆರೋಗ್ಯ ಭಾಗ್ಯ ಕೊಡ್ಲಿ. ನಿಮ್ಮಲ್ಲಿ ಇಲ್ಲಿ ವ್ಯಾಪಾರಕ್ಕಿಂತಲೂ ಒಂದು ಬಡ ಜನರ, ಮಧ್ಯಮ ವರ್ಗದ ಜನರ ಕನಸನ್ನ ನನಸು ಮಾಡುವಂತ ಒಂದು ಯೋಚನೆ ನಿಮ್ಮಲ್ಲಿದೆ. ಹಾಗಾಗಿ ಆ ಭಗವಂತ ಸದಾಕಾಲ ನಿಮಗೆ ಆರೋಗ್ಯ ಕೊಡ್ಲಿ ಸರ್. ನಾನು ನಿಮಗೆ thank you so much ಹೇಳ್ತೇನೆ.
Thank you, thank you sir, thank you, thank you.
ಹಾಗೇನೆ ನನ್ನ ಆತ್ಮೀಯರು ಸೂರಜಣ್ಣ ಸಾಕಷ್ಟು ಸಮಯದಿಂದ ತಾವು ಬಂದು ಈ ಒಂದು ವಿಡಿಯೋವನ್ನ ಮಾಡಬೇಕು ಅಂತ ಹೇಳಿದ್ರಿ. ಇವತ್ತು ಕಾಲ ಕೂಡಿ ಬಂದಿದೆ. ನಮ್ಮ ಸಂಸ್ಥೆಯ ವತಿಯಿಂದ ನಾಡಿನ ಎಲ್ಲ ಜನತೆಗೆ ಕೂಡ ಸ್ವಾತಂತ್ರ್ಯೋತ್ಸವದ ಶುಭಾಶಯ ಕೂಡ ಹೇಳ್ತೇವೆ.
ಶುಭಾಶಯಗಳು ಸರ್.
ಎಲ್ಲರೂ ಸ್ವತಂತ್ರರಾಗಿ ಖುಷಿಯಾಗಿ ಬದುಕಿ ಅಂತ ಹೇಳಿಕೊಳ್ತಾ ನಿಮಗೂ ದೇವರ ಆಶೀರ್ವಾದ ಇರಲಿ ಬ್ರದರ್. ನಿಮಗೂ thank you so much. Naseem ಅವರಿಗೆ, ಎಲ್ಲ ಸ್ಟಾಫ್ಗಳಿಗೆ ಕೂಡ ಧನ್ಯವಾದವನ್ನು ಸಲ್ಲಿಸಿಕೊಳ್ತಾ ಇದರ ಉಪಯೋಗವನ್ನ ತಾವುಗಳು ಪಡ್ಕೊಳ್ಳಿ ಅಂತ ನಾನು ನಿಮ್ ಜೊತೆ ವಿನಂತಿಯನ್ನು ಮಾಡಿಕೊಳ್ತೇನೆ. ಸೊ thank you sir, ನಮಸ್ತೆ, ಧನ್ಯವಾದ.